ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಿದ್ದೀರಾ AaGee Naturals YouTube channel. ಸ್ನೇಹಿತರೆ, ಆ, ನಾನು ಆಲ್ರೆಡಿ ಒಂದು ನ್ಯಾನೋ ಮತ್ತು ನ್ಯಾನೊ ಡಿ ಎ ಪಿ ಆಗಲಿ, ಆಮೇಲೆ nanourea ಆಗಲಿ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಮಾಡಿದ್ದೀನಿ. ಆ, ಈ ವಿಡಿಯೋಗೆ ಆದಷ್ಟು ಅಂದರೆ ತುಂಬ ಅದ್ಭುತವಾದ ಸ್ಪಂದನೆ ಸಿಕ್ಕಿದೆ ನನಗೆ. ಅಂದರೆ ವಿಷಯ ಜನರಿಗೆ ಆದಷ್ಟು ಜಾಸ್ತಿ ಸಿಕ್ಕಿದೆ ಅನ್ಕೋತೀನಿ. ಕೆಲವೊಂದಿಷ್ಟು ಪ್ರಶ್ನೆಗಳು ಉಳಿದಿದೆ ನನಗೆ ಅದರಲ್ಲಿ. ಸೊ ಸುಮಾರು ಜನ ನನಗೆ ಕಮೆಂಟ್ ಮೂಲಕ ಕೂಡ ಕೆಲವೊಂದು ಪ್ರಶ್ನೆಗಳನ್ನ ನನಗೆ ಕೇಳಿದ್ದಾರೆ. ಸೊ ಅದರಲ್ಲಿ ನನಗೆ ಪರಿಣಿತಿ ಇಲ್ಲದೇ ಇರ್ಬೋದು, ಅಂದರೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ನನಗೆ ನಾಲೆಡ್ಜ್ ಇಲ್ಲ. ಸೊ ಹಾಗಾಗಿನೇ ನಾನು ಆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟ ಏನು ರಿಪ್ರೆಸೆಂಟೇಟಿವ್ಸ್ ಇರ್ತಾರೆ ಕಂಪನಿಗಳು, ಸೊ ಅವ್ರ ಕಡೆಯಿಂದನೇ ನಾನು ಕೆಲವೊಂದಿಷ್ಟು ಕ್ವಶನ್ಗಳನ್ನ ನಾವು ಕೇಳಿ ಅದರ ವಿವರಣೆಯನ್ನು ನಾನು ತಗೊಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಆ, ಸ್ನೇಹಿತರೆ, ಆ, ಇವತ್ತು ನಮ್ಮ ಜೊತೆಗೆ ಇರೋದು ಇಫ್ಕೋ ಕಂಪ್ನಿಯ ಒಬ್ಬರು ಸರ್ ಇದ್ದಾರೆ. ಸೊ ಅವ್ರದ್ದು ಪರಿಚಯ ನಾವು ಅಂದರೆ ಅವರೇ ಮಾಡ್ಕೊಳ್ತಾರೆ. ಸರ್ ನಮಸ್ತೆ. ಆ, ನಮಸ್ತೆ, welcome.
ನಮಸ್ತೆ,
ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆ ಆದರದ ಸ್ವಾಗತ. ಸರ್, ನಿಮ್ಮ ಪರಿಚಯ ಮಾಡ್ಕೋದಾದ್ರೆ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ ಹೇಳಿ.
ಓಕೆ ಸರ್.
ನಾನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಇಫ್ಕೋ ಕ್ಷೇತ್ರಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಓಕೆ ಸರ್,
ಸುಮಾರು ಒಂದು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಒಂದು ವರ್ಷದಿಂದ.
ಹೌದು,
ಓಕೆ ಸರ್. ಸರ್, ಏನಂದರೆ ಈಗ ಆಲ್ರೆಡಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಅಂದರೆ nanourea ಅಥವಾ ನ್ಯಾನೊ ಡಿ ಎ ಪಿ ಆಗಲಿ ಇದಕ್ಕೆ ಸಂಬಂಧಪಟ್ಟಂತೆ ನಾನು ವಿಡಿಯೋ ಮಾಡಿದ್ದೀನಿ. ಅದರಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳು ಉಳಿದಿದೆ ಉಳಿದಿದೆ. ಆಮೇಲೆ ಆ, ಮೊದಲನೇದಾಗಿ ಅಂದರೆ ನ್ಯಾನೊ ಡಿ ಎ ಪಿ ಮತ್ತು nanourea ಅಂತ ಏನಿದೆ, ಆ, ಅದು ತಂದಿರೋದೇ ಇಫ್ಕೋ ಸಂಸ್ಥೆ ತಂದಿರೋದು.
ಸಂಸ್ಥೆ.
ಸೊ ಹಾಗಾಗಿ ಹೆಚ್ಚು ಕಡಿಮೆ ನಾಲ್ಕರಿಂದ ಐದು ವರ್ಷದ್ದು ಪ್ರಾಡಕ್ಟ್ ಇದೆ ಇದು. ಅಂದರೆ ಮಾರ್ಕೆಟಲ್ಲಿ ಬಂದು ನಾಲ್ಕರಿಂದ ಐದು ವರ್ಷ ಆಯಿತು.
ಹೌದು.
ಸೊ ನನ್ನ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸರ್, ಈಗ nanotechnology ಬಗ್ಗೆ ಹೇಳೋದಾದ್ರೆ, ಅಂದ್ರೆ ಅತಿ ಸರಳವಾಗಿ ಹೇಳೋದಾದ್ರೆ ನಮ್ಮ ರೈತರಿಗೆ ತಿಳಿಯೋ ಹಾಗೆ ಹೇಳೋದ, nanotechnology ಅಂದ್ರೆ ಏನು?
ಈಗ ನಮ್ಮ ರೈತರಿಗೆ, ರೈತ ಬಾಂಧವರಿಗೆ ಸರಳವಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದೇ ಒಂದು ರೀತಿ ಹೇಳ್ಬೋದು ಅಂದ್ರೆ, ಈಗ ಮಾನವನ ಕೂದಲು, ತಲೆ ಕೂದಲು ಏನಿದೆ ಅದನ್ನ ಹತ್ತು ಸಾವಿರ ವಿಂಗಡಣೆ ಮಾಡಿದ್ರೆ ಎಷ್ಟು ಒಂದೊಂದು ಕಣ ಬರುತ್ತಲ್ಲ, ಅದನ್ನ ನ್ಯಾನೋ ಕಣ ಅಂತ ಹೇಳ್ಬೋದು.
ಹ್ಮ್ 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 ಕರೆಕ್ಟ್. ಅದನ್ನ ನ್ಯಾನೋ ಕನ ಕರೆಕ್ಟ್.
ನ್ಯಾನೋ ಒಂದು ಸಣ್ಣ ಕೂದಲು ಅಂದ್ರೆ ಸಣ್ಣದು, ಅದನ್ನ ಹತ್ತು ಸಾವಿರ ಕಣ ಮಾಡಿದ್ರೆ, ಹತ್ತು ಸಾವಿರ ಪೀಸ್ ಮಾಡಿದ್ರೆ, ಸಣ್ಣದಾಗಿ ಪೀಸ್ ಮಾಡಿದ್ರೆ ಎಷ್ಟಾಗುತ್ತೆ, ಅದನ್ನ ನ್ಯಾನೋ ಕಣ ಅಂತ ಹೇಳ್ಬೋದು.
ಹ್ಮ್ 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 ಹಾ, ಅದು ಅದನ್ನ ಅದನ್ನೇ ನಾವು nanotechnology ಅಂತ ಹೇಳ್ಬೋದು.
ನ್ಯಾನೋ ಕಣ ಅಂತ. ಹೌದು,
ಅಂದ್ರೆ ಈ nanotechnology ಅಂದ್ರೆ ಸ್ನೇಹಿತರೆ, ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲೂ ಆ, ಬಳಕೆ ಮಾಡ್ಕೊಳ್ತಿದ್ದಾರೆ. ಇವನ್ ನಮ್ಮ ಈ ರಸಗೊಬ್ಬರಗಳ ವಿಚಾರದಲ್ಲಿ ಬಂದು ಬರೋದಾದ್ರೆ ಸ್ವಲ್ಪ ಈಗ ಬಂದಿದೆ, ಅಂದ್ರೆ ಸ್ವಲ್ಪ ಲೇಟ್ ಆಗಿ ಬಂದಿರ್ಬೋದು.
ಅದು ಈಗ ಬಂದಿದೆ
ಅಂದ್ರೆ ಬೇರೆ ಕ್ಷೇತ್ರಗಳಲ್ಲಿ ಆಲ್ರೆಡಿ ಬಹಳ ಅಂದ್ರೆ ಹೆಚ್ಚು ಕಡಿಮೆ ಹತ್ತು ವರ್ಷದ ಹಿಂದಿಂದಾನೂ ಕೂಡ ಬಳಸ್ತಿದ್ದಾರೆ.
ವೈದ್ಯಕೀಯ ಕ್ಷೇತ್ರದಲ್ಲಿ.
ವೈದ್ಯಕೀಯ ಕ್ಷೇತ್ರ ಆಗಿರ್ಬೋದು, ಸುಮಾರು ಕ್ಷೇತ್ರಗಳಲ್ಲಿ nanotechnology ಬಹಳ ಹಳೇದು. ಬಟ್ ಇವಾಗ ಬಂದಿರೋದು ಅಂದ್ರೆ ಇದು nanotechnology ಅಂತಂದ್ರೆ ಮುಂದಿನ ಪೀಳಿಗೆಗೆ ಬೇಕಾದಂಥದ್ದು. ನಮ್ಗೇನ್ ಇವತ್ತು ನಾವು ಮಾಡ್ತಿದೀವಿ ಅದನ್ನ ನೆಕ್ಸ್ಟ್ ಜನರೇಷನ್ಗೆ ತಗೊಂಡು ತಗೊಂಡು ಹೋಗುವಂತ ಟೆಕ್ನಾಲಜಿ ಇದು. ಹಾಗಾಗಿ ಆ, ತುಂಬಾ ಅಂದ್ರೆ ಇವತ್ತಿನ ದಿನ ನಮ್ ನಮ್ಮ ರೈತರೇನಿದ್ದಾರೆ ಅವ್ರಿಗೆ ಆ, ಆದಷ್ಟು ಆದಾಯನ ಜಾಸ್ತಿ ಮಾಡ್ ಮಾಡ್ಕೊಳ್ಳುವ ಅಂದ್ರೆ ಮಾಡ್ಕೊಳ್ಳಿಕ್ಕೆ ಅನುಕೂಲವಾಗುವಂತ ಒಂದು ಟೆಕ್ನಾಲಜಿ ಅಂತ ಹೇಳ್ಬೋದು ಸರ್.
ಖರ್ಚು ಕಡಿಮೆ ಮಾಡಿ ಆದಾಯವನ್ನು ಹೆಚ್ಚಾಗಿ ತಗೊಳ್ಳುವಂಥದ್ದು ಮಾಡ್ಕೊಳ್ಳುವಂಥದ್ದು ಒಂದು ಒಂದು ಪ್ರಾಡಕ್ಟ್, ಒಂದು ಪದಾರ್ಥ ಅದು.
ಹ್ಮ್ ಹ್ಮ್ ಹೆಚ್ಚಾಗಿ ತಗೊಳ್ಳೋ ಥರ. Correct correct yes yes sir, ನಿಮ್ಮಲ್ಲಿ ಅಂದ್ರೆ nanotechnology ಏನಿದೆ ಅದರಲ್ಲಿ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾವ್ಯಾವ ಪ್ರಾಡಕ್ಟ್ ಇದೆ ನಿಮ್ಮಲ್ಲಿ?
ನ್ಯಾನೋದಲ್ಲಿ ಈಗ ನಮಗೆ nanourea ಬಂದಿದೆ, nanourea plus ಅಂತ ಹೇಳಿ ಪ್ರಾಡಕ್ಟ್ ಅದು.
Okay sir, okay sir, okay sir, okay okay ಹಾಂ
ಮತ್ತೆ ನ್ಯಾನೊ ಡಿ ಎ ಪಿ ಅಂತ ಹೇಳಿ, ಮತ್ತೆ ನ್ಯಾನೋ ಕಾಪರ್ ಅಂತಿದೆ, ನ್ಯಾನೋ ಜಿಂಕ್ ಅಂತ ಇದೆ.
ಕಾಪರ್, ಹಾಂ ಜಿಂಕ್ ಅಂತಿದೆ.
ನಾಲ್ಕು ಪದಾರ್ಥ ಇದೆ
ನಾಲ್ಕು ಇವಾಗ ಏನು ಪ್ರೆಸೆಂಟ್ ನಮ್ಮ ರೈತರಿಗೆ ಅಂದ್ರೆ ಕೃಷಿಗೆ ಬೇಕಾಗುವಂತಹ ಅಂದ್ರೆ ಅತಿ ಮೂಲ್ಯ ಅಂದ್ರೆ ಅಮೂಲ್ಯವಾಗಿ ಬೇಕಾಗಿ ಬೇಕಾಗಿರುವಂತಹ ಪದಾರ್ಥಗಳಿವು.
ಸದ್ಯಕ್ಕೆ. ಹೌದು, ಪದಾರ್ಥಗಳು. ಹೌದು ಹೌದು. ಇನ್ನು ಮುಂದಿನ ದಿನದಲ್ಲಿ ನ್ಯಾನೋ ಎನ್ ಪಿ ಕೆನು ಬರುತ್ತೆ.
ಹಾಂ ನ್ಯಾನೋ ಎನ್ ಪಿ ಕೂಡ ಬರುತ್ತೆ.
ಎನ್ ಪಿ ಕೆ ಈಗ ಏನು ಪೊಟ್ಯಾಶ್ ಇರೋದಿಲ್ಲ, ಅದು ಮುಂದಿನ ದಿನದಲ್ಲಿ ಅದು ಬರುತ್ತೆ.
ಹಾಂ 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 ಬರುತ್ತೆ sir.
N P K, nano N P K ಅಂತ ಬರುತ್ತೆ.
N P K, nano N P K ಅಂತೇಳಿ ಬರುತ್ತೆ, ಮುಂದಿನ ದಿನಗಳಲ್ಲಿ ಬರುವಂಥದ್ದಿದೆ.
ಹೌದು ಹೌದು, ಅದು ಅಭಿವೃದ್ಧಿ ಆಗ್ತಾ ಇದೆ ಪ್ರಯೋಗಾಲಯದಲ್ಲಿ, ಮುಂದಿನ ದಿನದಲ್ಲಿ ಅದು ಬರುತ್ತೆ.
ಹಾಂ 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 ಓಕೆ. ಒಂದು ಸಲ ನೀವು ಪ್ರಯೋಗ ಆದ ತಕ್ಷಣ ನಿಮ್ಮ ಮಾರ್ಕೆಟಿಗೆ ಬರುತ್ತದು.
ಹಾ ಹೌದು, ಪ್ರಯೋಗಾಲಯ ಆದ ತಕ್ಷಣ ಮತ್ತೆ ಒಂದಷ್ಟು ಜನ ರೈತರ ದಾಖಲು ಮಾಡ್ಬೇಕಾಗತ್ತೆ.
ಹ್ಞೂ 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 ಹ್ಞೂ
ಕೃಷಿ ವಿಶ್ವವಿದ್ಯಾನಿಲಯದ ಮೂಲಕ ರೈತರ ದಾಖಲು ಮಾಡ್ಬೇಕಾಗತ್ತೆ, ಆಮೇಲೆ ಅದು ಬರ್ಬೇಕು.
ಹ್ಞೂ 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 correct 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 ಕರೆಕ್ಟ್ ಸರ್.
ಅದು ನೇರವಾಗಿ ಮಾರ್ಕೆಟಿಗೆ ಬರೋಂಗಿಲ್ಲ.
ಸರ್ ಈಗ ನಂದು ಏನಂದ್ರೆ ಕೆಲವೊಂದು ಕೆಲವೊಂದು ಸಣ್ಣ ಸಣ್ಣ ಪ್ರಶ್ನೆ ಪ್ರಶ್ನೆಗಳಿರುತ್ತೆ. ಏನ್ ಪ್ರಶ್ನೆಗಳು ಅಂತಂದ್ರೆ, ಈಗ ನಮ್ಮ ರೈತರು ಈ nanotechnology ಬಗ್ಗೆ ಜಾಸ್ತಿ ಅರಿವಿಲ್ಲ, ನಮ್ಮ ರೈತರಿಗೆ ಅರಿವಿಲ್ಲ.
ಹೌದು
ಸೊ ಅದನ್ನ ನಾವು ಅರ್ಥ ಮಾಡಿಸೋ ಪ್ರಯತ್ನ ಕೂಡ ಸುಮಾರು ಜನ ಮಾಡ್ತಿದ್ದಾರೆ. ಇವಾಗ್ಲೂ ಕೂಡ ನಾವು ಅದನ್ನೇ ಪ್ರಯತ್ನ ಮಾಡ್ತಿರೋದು. ಒಂದು ನ್ಯೂಟ್ರಾಕ್ಸ್ ಅಂತೇಳಿ ನಿಮ್ದೊಂದು ಪ್ರಾಡಕ್ಟ್ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ ಸರ್.
ನೋಡಿ, ಈಗ ಎಲ್ಲ ಈಗ ಮಾಮೂಲಿ ರೈತರು ಏನ್ ಮಾಡ್ತಾರೆ, ಮಾಮೂಲಿ ಬೆಳೆಗಳಿಗೆ ಏನ್ ಹಾಕ್ತಾರೆ ಅಂದ್ರೆ ಸಿಗುವಂಥದ್ದು ಅಂಗಡಿಗಳಲ್ಲಿ ಏನ್ ಸಿಗುತ್ತೆ, ಯೂರಿಯಾ ಸಿಗುತ್ತೆ, ಡಿ ಎ ಪಿ ಸಿಗುತ್ತೆ, ಎನ್ ಪಿ ಕೆ ಅಥವಾ ಅಂದ್ರೆ ನಮ್ಮ ಇಪ್ಪತ್ತು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಅಥವಾ ಇಪ್ಪತ್ತು ಇಪ್ಪತ್ತು ಸೊನ್ನೆ ಹದಿಮೂರು ಅಂತ ಗೊಬ್ಬರಗಳು ಸಿಗುತ್ತೆ.
ಹ್ಮ್ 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 Correct sir.
ಅದನ್ನ ಏನ್ ಮಾಡ್ತಾರೆ ರೈತರು, ಅವ್ರಿಗೇನೋ ಸುಲಭ ಆಗುತ್ತೆ ಅಂತ ಹೇಳಿ ಏನ್ ಮಾಡ್ತಾರೆ, ಒಂದು ಐವತ್ತು ಕೆಜಿ ಬ್ಯಾಗ್ ಸಿಗ್ತಾರೆ ತಗೊಂಡೋಗಿ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೇಕಾಗಿರುವಂತದ್ದು ಏನಂದ್ರೆ ಊಟದಲ್ಲಿ ಹೆಂಗೆ ಉಪ್ಪಿನಕಾಯಿಗೂ ಪ್ರಾಮುಖ್ಯತೆ ಇದೆ ಅಂತ ಹೇಳಿದ್ರೆ, ಅದೇ ರೀತಿ ನಮ್ಮ ಈ ಬೆಳೆಗಳಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ತುಂಬಾ ಅಗತ್ಯ ಇದೆ.
ಹ್ಮ್ ಕರೆಕ್ಟ್. ಹ್ಮ್ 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 Correct sir, correct.
So ಒಂದ್ ಬೆಳೆಗೆ ಒಂದು ಹದಿನೇಳು ಪೋಷಕಾಂಶ ಏನ್ ಅಗತ್ಯ ಇದೆ, ಆ ಉಳಿದಿರೋ ಪೋಷಕಾಂಶಗಳು ಏನಿದೆ, ಈಗ ನೀವು ಎನ್ ಪಿ ಕೆ ಏನ್ ಕೊಡ್ತೀರಲ್ಲ, ಹತ್ತು ಇಪ್ಪತ್ತಾರಲ್ಲಿ ಎನ್ ಪಿ ಕೆ ಮೂರು ಸಿಗುತ್ತೆ, ಸಾರಜನಕ ರಂಜಕ ಪೊಟ್ಯಾಶ್ ಮೂರು ಸಿಗುತ್ತೆ.
ಹಾಂ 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 ಕರೆಕ್ಟ್. ಹ್ಮ್ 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 ಹ್ಮ್
ಅದು ಬಿಟ್ಟು ಏನಿದೆ ಉಳಿದಿರೋ ಮೈಕ್ರೋನ್ಯೂಟ್ರಿಯೆಂಟ್ಸ್ ಸೂಕ್ಷ್ಮ ಪೋಷಕಾಂಶಗಳು ಏನಿದೆ ಅದನ್ನ ನೀವು ಈ ನ್ಯೂಟ್ರಾಕ್ಸ್ ಮೂಲಕ ನೀವು ಬೆಳೆಗಳಿಗೆ ಕೊಡ್ಬೋದು.
Okay sir, okay okay sir. ಇನ್ನೊಂದು, ಈಗ ನಾ ನಾವು ಈ ಸುಮಾರು ಈ ನಮ್ಮ ರೈತರಿಗೆಲ್ಲ ಡೌಟ್ ಇದೆ ಕೆಲವು, ಏನಂದ್ರೆ ಇದನ್ನ ಈಗ nano urea, nano D A P, ಆಮೇಲೆ ನ್ಯೂಟ್ರಾಕ್ಸ್ ಆಗಿರ್ಬೋದು, ಇದನ್ನ ಡ್ರಿಪ್ ಮೂಲಕ ಕೊಡ್ಬೋದಾ ಬೆಳೆಗಳಿಗೆ?
ನಾವು ನ್ಯಾನೋ ಯೂರಿಯಾ ಶಿಫಾರಸು ಇನ್ನು ಇದರಿಂದ ಬಂದಿಲ್ಲ, ಯಾವುದು ಕೃಷಿ ಇದರಿಂದ ಬಂದಿಲ್ಲ.
ಓಕೆ. ಹ್ಮ್ ಹ್ಮ್
ಬಟ್ ನೀವು ನ್ಯಾನೊ ಡಿ ಎ ಪಿ ಏನಿದೆ ಅದನ್ನ ಮಾಡಬಹುದು ಡ್ರಿಪ್ ಮೂಲಕ.
ಹ್ಮ್ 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 ಹ್ಮ್
ಮತ್ತೆ ನ್ಯೂಟ್ರಾಕ್ಸ್ ಪದಾರ್ಥ ಇದೆಯಲ್ಲ ಅದನ್ನು ಖಂಡಿತ ಡ್ರಿಪ್ ಅಲ್ಲಿ ಕೊಡ್ಬೋದು.
Okay sir.
ನ್ಯೂಟ್ರಾಕ್ಸ್ ನೀವು ಆ ಇನ್ನೂರು ಲೀಟರ್ಗೆ ಇನ್ನೂರು ಲೀಟರ್ಗೆ ಒಂದು ಅರ್ಧ ಒಂದ್ ಲೀಟರ್ ಹಾಕ್ಬಿಟ್ಟು ಒಂದ್ ಲೀಟರ್ ಏನು ಲಿಕ್ವಿಡ್ ಬರುತ್ತೆ, ಒಂದ್ ಲೀಟರ್ can ಬರುತ್ತಲ್ಲ, ಅದನ್ನ ಇನ್ನೂರು ಲೀಟರ್ ನೀರಿಗೆ ಹಾಕ್ಬಿಟ್ಟು ಅದನ್ನ ಡ್ರಿಪ್ ಮೂಲಕ ಕೊಡ್ಬೋದು ನೀವು.
ಹ್ಮ್ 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 ಡ್ರಿಪ್ ಮೂಲಕ ಕೊಡ್ಬೋದು ಸರ್.
ಹೌದು.
ಸರ್ ಇದು ಇದರಲ್ಲಿ ಅಂದ್ರೆ ಯಾವ ಯಾವ ಪೋಷಕಾಂಶ ಸಿಗುತ್ತೆ ಸರ್ ನ್ಯೂಟ್ರಾಕ್ಸ್ ಅಲ್ಲಿ ಯಾವ ಯಾವ ಪೋಷಕಾಂಶಗಳು ಸಿಗುತ್ತೆ?
ಜಿಂಕು, ಬೋರಾನು, ಸತು ಅಂತ ಹೇಳ್ತೀರಲ್ಲ, ಸತು ಅಂದ್ರೆ ಜಿಂಕ್ ಅಂತೀವಿ, ಬೋರಾನು, ಕಬ್ಬಿಣ, ಮ್ಯಾಂಗನೀಸು, ಏನಿದೆ ಸೂಕ್ಷ್ಮ ಪೋಷಕಾಂಶಗಳು ಅವೆಲ್ಲ ನಮ್ಮ ಈ ನ್ಯೂಟ್ರೆಕ್ಸ್ ಮೂಲಕ ನೀವು ಬೆಳೆಗಳಿಗೆ
ಹಾಂ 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 ಸತು ಸತು ಕರೆಕ್ಟ್ ಕರೆಕ್ಟ್. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಅಂದ್ರೆ ಯಾವುದೇ ಬೆಳೆ ಇರಲಿ ಅದನ್ನ ಯಾವುದೇ ಬೆಳೆಗೂ ಕೂಡ ಅದನ್ನ ಬಳಸಬಹುದು ನಾವು.
ಸರ್, ಯಾವ ಬೆಳೆಗಳಿಗೂ ಎಲ್ಲಾ ಬೆಳೆಗಳಿಗೂ ಈ ಪದಾರ್ಥಗಳು ಅತಿ ಅಗತ್ಯವಾಗಿರುತ್ತೆ. ಏನಾಗುತ್ತೆ ಅಂದ್ರೆ ಭೂಮಿಲಿ ಅದು ಸಿಗೋದಿಲ್ಲ, ಅದನ್ನ ನಾವು ಹೊರಗಡೆ ಕೊಡ್ಬೇಕಾಗುತ್ತೆ, ಭೂಮಿಲಿ ಇರೋದಿಲ್ಲ. ಈಗ ಏನ್ ಮಾಡ್ತಾರೆ ಹೆಚ್ಚಿನ ಜನ ರೈತರು, ಮುಂಚೆ ಏನಾಗಿತ್ತು ಅಂದ್ರೆ ಈ ತಿಪ್ಪೆ ಗೊಬ್ಬರ ಅಥವಾ ಏನು ಹಸಿರೆಲೆ ಗೊಬ್ಬರ ಅವೆಲ್ಲ ಬಳಸೋರು ಯಾವಾಗ ಆವಾಗಿನ ಒಂದು ಜನ್ ಆವಾಗಿನ ಒಂದು ಪೀಳಿಗೆ.
ಹದಿನೈದು
ಈಗಿನ ಪೀಳಿಗೆಯಲ್ಲಿ ಅದು ಸಿಗೋದು ಇಲ್ಲ, ಈ ತಿಪ್ಪೆ ಗೊಬ್ಬರ ಸಿಗೋದಿಲ್ಲ. ಅದಕ್ಕೆ ಏನ್ ಮಾಡ್ಬೋದು ಅಂತ ಟೈಮಲ್ಲಿ ಏನ್ ಮಾಡ್ಬೋದು ಅಂದ್ರೆ ಇದನ್ನೆಲ್ಲ ಬಳಸ್ಕೊಂಡ್ರೆ ನಿಮ್ಗೆ ಬೆಳೆಗಳಿಗೆ ಏನ್ ಪೂರಕವಾಗಿ ಬೇಕು ಅದನ್ನ ನೀವು ಇದ್ರ ಮೂಲಕ ಕೊಡ್ಬೋದು, ಈಸಿಲಿ ಕೊಡ್ಬೋದು.
ಈಸಿಲಿ ಕೊಡ್ಬೋದು, ಯಾವ ಬೆಳೆಗೆ ಏನಾದ್ರು ಶಾರ್ಟೇಜ್ ಇದ್ರೆ ಎಲ್ಲಾನು ಇದ್ರ ಮೂಲಕ
ಮೂಲಕ ಕೊಡ್ಬೋದು. ಹೌದು ಹೌದು. ನಮಸ್ತೆ.
ನಮಸ್ತೆ ಸರ್.
ತಮ್ಮ ಹೆಸರು?
ರಾಮದಾಸ್ ಸಾಳಗಾಂವ್ಕರ್ ಅಂತ, ಕಮಡೊಳ್ಳಿ ಊರು.
ಓಕೆ, ಹಳಿಯಾಳ ತಾಲೂಕು.
ಹಳಿಯಾಳ ತಾಲೂಕು.
ನೀವು ಯಾವ ಬೆಳೆ ಬೆಳೆದಿದ್ದೀರಾ?
ನಾವು ಗೊಂಜಾಳ ಹಾಕಿದ್ದೇವೆ ಸರ್.
ಸರಿ, ಎಷ್ಟು ಎಕರೆ ಹಾಕಿದಿರಿ?
ಸರ್, ಎರಡೂವರೆ ಎಕರೆ ಐತ್ರಿ ಸರ್.
ಎರಡೂವರೆ ಈಗ ನೀವು ಅವಾಗ್ಲೇ ಹೇಳಿದ್ರಿ ನಮ್ಮ ಹೊಸ ಪದಾರ್ಥಗಳನ್ನ ಹೊಸ ಗೊಬ್ಬರಗಳನ್ನ ನೀವು ಬಳಸಿದಿರಿ ಅಂತೇಳಿ.
ಎರಡು ಎಕರೆ. ಎರಡು. ಹೌದು.
ಏನ್ ಬಳಸಿದಿರಿ?
ನಾವು ಇದು IFFCO ಡಿ ಎ ಪಿ ಮತ್ತು ನ್ಯಾನೋ ಬಳಸಿದ್ನಿ sir.
IFFCO nano D A P nano urea ಬಳಸಿದಿರಿ.
ಹನ್ನೆರಡು ದಿವಸ ಬಂದಾಗಿಂದ ಒಂದ್ಸಲ ಹೊಡೆದಿದ್ದೆ ಸರ್.
ಸರಿ.
ಮತ್ತ ಇಪ್ಪತ್ತೈದು ದಿವಸ ಆದ್ಮೇಲೆ ಒಂದ್ಸಲ ಬಳಸಿದ್ದೆ. ಈಗ ಮತ್ತ ಲೆವೆಲ್ ಬಂದಿದ್ದೆ, ತೆನೆ ಬಿಡುವ ಹಂತಕ್ಕೆ ಬಂದಿದೆ. ಈಗ ಈಗ ಒಂದೊಂದು ಒಂದೊಂದು ಹಲ್ಲಲ್ಲೇ ಹುಳ ಬರ್ತಾ ಇದೆ. ಈಗ ಹೊಡೆದೇನೆ ನಾನು, ಈಗ ಮೂರ್ ದಿವಸ ಹೊಡೆದು. ಈಗ ಮತ್ತ ಅದು ತೆನಿಗ ಹತ್ತಿತ್ತಿಲ್ಲ ಗೊಬ್ಬರ, ಅದೊಂದು ವಿಚಾರ. ಗೊಬ್ಬರ ಹಾಕ್ಬೇಕು ಏನು ಇದ ನಡಿತೈತಿ.
ಈಗ ನೀವು ಹೂ ಬಿಡೋ ಹೂ ಬಿಡೋ ಮೊದಲು ನೀವು ಆಲ್ರೆಡಿ ಈಗ ಸ್ಪ್ರೇ ಮಾಡಿ ಆಯ್ತು.
ಈಗ ಸ್ಪ್ರೇ ಮಾಡಿ
ಇನ್ನು ಈಗ ಆಲ್ರೆಡಿ ನೀವು ಮೂರ್ ಸ್ಪ್ರೇ ಕೊಟ್ಟಿದ್ದೀರಲ್ವಾ?
ಹೌದೌದು.
ನಾನು ಡಿ ಎ ಪಿ ಕೊಟ್ಟಿದ್ದೀನಿ, ಕೊಟ್ಟಿದ್ದೀರಿ.
ಡಿ ಎ ಪಿ ಮತ್ತು ನ್ಯಾನೋ ಯೂರಿಯಾ
ಇನ್ನು ಮುಂದೆ ನಿಮ್ಗೆ ಯಾವ್ದು ಗೊಬ್ಬರ ಅವಶ್ಯಕತೆ ಇರೋದಿಲ್ಲ. ಸೊ ಅಂದ್ರೆ ಅದ್ ಕೆಲವೊಂದು ವ್ಯತ್ಯಾಸ ಇರುತ್ತೆ ಬೆಳವಣಿಗೆಗಳು, ಮಣ್ಣಲ್ಲಿ ಯಾವ ರೀತಿ ಗೊಬ್ಬರ ಇರುತ್ತೆ ಅದ್ರ ಮೇಲೆ ಹೆಚ್ಚು ಕಡಿಮೆ ಬರ್ಬೋದು ಸ್ವಲ್ಪ ಬೆಳವಣಿಗೆ.
ಬೆಳವಣಿಗೆ ಗಿಡ
ಒಂದ್ ಎರಡು ಮೂರು ದಿನದಲ್ಲಿ ಎಲ್ಲಾನು ಫ್ಲವರಿಂಗ್ ಬರುತ್ತೆ. ಸೊ ನೀವು ಇನ್ ಮುಂದೆ ಏನೋ ಗೊಬ್ಬರ
ಅದ ವಿಚಾರಲೆ ನಾ ಬಂದಿದ್ದೆ ಸರ್, ಕೇಳೋದಿತ್ತು ಡೌಟ್ ಅಂದ್ರೆ ಅದು ತೆನೆ ಬಿಡ್ತೈತಿಲ್ಲ, ಮತ್ ಈಗ ಗೊಬ್ಬರ ಹಾಕ್ಬೇಕಿಲ್ಲ, ಜಮ ಭೂಮಿಗೆ ಗೊಬ್ಬರ ಹಾಕಿದ್ರೆ ತೆನೆ ಬಿಡ್ತೈತಿ, ಅದೊಂದು ವಿಚಾರ ಇತ್ತು.
ಇಲ್ಲ,
ಅದು ಆಯಿಲ್ ಹೊಡೆದಿವಲ್ವಾ ನ್ಯಾನೋ ಮತ್ತು ಇದು ಡಿ ಎ ಪಿ, ಅದ್ರ ಮೇ ಅದ್ರ
ಹೌದು, ಈಗ ನಿಮ್ಗೆ ನಿಮ್ಗೆ ಏನ್ ಅನ್ಸುತ್ತೆ ನೋಡಿದಾಗ?
ಗ್ರೋತ್ ಆಗೈತೆ ಸರ್, ಮಸ್ತ್ ಇದೆ, ಬ್ಲಾಕ್ ಕಲರ್ ಖತರ್ನಾಕ, ತೆನಿಗಿನಿ ದಪ್ಪ ಬಂದೈತಿ ಸರ್, ಗ್ರೋತ್ ಬಂದೈತಿ, ಚಂದ ಚೆನ್ನಾಗಿ ಬಂದೈತೆ, ಮತ್ತೆ ಬೆಳವಣಿಗೆ ಚಲೋ ಐತಿ.
ಚೆನ್ನಾಗಿ ಬಂದಿದೆ, ಹಾ, ಈಗ ಸಾಮಾನ್ಯ ನೀವು ಸ್ಪಷ್ಟವಾಗಿ ಎಲ್ಲ ಬೆಳವಣಿಗೆ ಇದ್ರೆ ಅದು ಖಂಡಿತ ನಿಮ್ಗೆ ರಿಸಲ್ಟ್ ಕೊಟ್ಟೆ ಕೊಡುತ್ತೆ.
ಅದ ಒಂದು ಹೆದರಿಕೆ ಅಲ್ರಿ ಸರ್, ಫಸ್ಟ್ ಟೈಮ್ ನಾವು ಯೂಸ್ ಮಾಡಿದ್ವಿ ಅಲ್ವಾ, ಅದರ ಅದರ ಸಲುವಾಗಿ
ಖಂಡಿತ ಬಳಸಿ ಅದನ್ನ ಮುಂದಿನಿಂದಲೂ ರಿಸಲ್ಟ್ ಬರುತ್ತೆ. ನಾನು ಬರ್ತೀನಿ ನಿಮ್ಮ ತಾಕಿಗೆ ಒಂದ್ಸಲ ವಿಸಿಟ್ ಮಾಡ್ತೀನಿ.
ಬಂದ್ರೆ ನೋಡಿದ್ರೆ ಗೊತ್ತಾಗ್ತದೆ ಸರ್.
ಖಂಡಿತ ನೀವು ನಿಮ್ಮ ಒಂದಷ್ಟು ಜನ ರೈತರಿಗೆ ಇದ್ರ ಬಗ್ಗೆ ಹೇಳಿ ಯಾಕಂದ್ರೆ ಈಗ ಏನಾಗಿದೆ ಸದ್ಯದ ಪರಿಸ್ಥಿತಿಲಿ ಯೂರಿಯಾ ಇಲ್ಲ ಅಥವಾ ಡಿ ಎ ಪಿ ಇಲ್ಲ ಅಂತ ಹೇಳಿ, ಈಗ ಡಿ ಎ ಪಿ ಪರಿಸ್ಥಿತಿ ಮುಗಿತ್ ಬಿಡಿ, ಯೂರಿಯಾ ಈಗ ಸದ್ಯಕ್ಕೆ ಬೇಕಾಗಿರೋದು.
ಹೇಳಿ ಸರ್,
ಎಲ್ಲಾ ಕಡೆ ಕ್ಯೂ ಹಚ್ಚಿ ಬೆಳಿಗ್ಗೆ ಮೂರು ಗಂಟೆ ನಾಲ್ಕು ಗಂಟೆ ನಿಲ್ತಾರೆ ಅಂತ. ಇದ್ರಲ್ಲಿ ನೀವೇನಂತೀರಾ, ಇದು ಬಳಸ್ಬೋದಾ?
ಈ ಬಹಳ ಚಲೋ ಸರ್, ಇದು ಬಳಸೋದು ನಾವು ಬಹಳ ಚಲೋ ಸರ್, ಚಲೋ ಐತಿ ಸರ್ ಬಳಸೋದು.
ಸ್ವಲ್ಪ ವೇಸ್ಟ್ ಅಲ್ವಾ ಹಂಗಿದ್ರೆ?
ಏನ್ ಪಂಪ್ಲೆ ಹೊಡೆಯುವಾಗ ಬೆಳೆದ ಬೆಳೆ ದೊಡ್ಡ ಇದ್ದಿದ್ರ ಪಂಪ್ಲೆ ಸ್ವಲ್ಪ ತ್ರಾಸ ಆಗ್ತಾ ಇದೆ ಸರ್,
ಹೊಡಿಯಕ್ಕೆ ತ್ರಾಸ ಆಗ್ಬೋದು ಕೆಲವೊಂದ್ ಕಡೆ. ಈಗ ಬೆಳೆ ಎತ್ತರ ಇದ್ದಾಗ ತ್ರಾಸ ಆಗ್ಬೋದು, ಬಟ್ ನಿಮ್ಗೆ ಪರ್ಯಾಯ ಅಂತೂ ಖಂಡಿತ ಇದೆಯಾ?
ಹೌದು ಹೌದು ಸರ್,
ಪರ್ಯಾಯ ಅಂತೂ ಖಂಡಿತ ಇದೆ. ಸರಿ, ಆಯ್ತು, thank you.
ಸರ್, ಇನ್ನೊಂದು ಆ, ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ನಮ್ಮ ರೈತರಿಗೆ ಕೆಲವೊಂದು ಡೌಟ್ಸ್ ಇತ್ತು ಅಂತಂದ್ರೆ, ಅದರಲ್ಲಿ ಒಂದು ಏನಪ್ಪಾ ಅಂತಂದ್ರೆ, ಈಗ ಬೆಳೆಗಳು ಐದು ಆರು ಅಡಿ ಎತ್ತರ ಬೆಳೆದ್ಬಿಟ್ಟಿರುತ್ತೆ. ಸೊ ಅಂತ ಸಂದರ್ಭದಲ್ಲಿ ಈಗ ಈ ನ್ಯಾನೋ ಡಿ ಎ ಪಿ ಆಗಲಿ ಯೂರಿಯಾ ಆಗಲಿ ಹೇಗೆ ಆ, ಕೊಡಬೇಕು ಬೆಳೆಗಳಿಗೆ?
ಈಗ ನಿಮ್ಗೆ ಎತ್ತರ ಬಂದಾಗ ನಿಮಗೆ ಸ್ಪ್ರೇಗೆ ಸ್ವಲ್ಪ ಕಷ್ಟ ಆಗಬಹುದು.
Correct.
Practically ತುಂಬಾ ಕಷ್ಟ ಆಗುತ್ತೆ, ರೈತರಿಗೆ ತುಂಬಾ ಕಷ್ಟ ಆಗುತ್ತೆ.
ಕರೆಕ್ಟ್.
ಆ ಟೈಮಲ್ಲಿ ಏನ್ ಮಾಡ್ಬೋದು ಅಂದ್ರೆ ನಾವು ಈ ಡ್ರೋನ್ ವ್ಯವಸ್ಥೆ ಮಾಡಿದ್ದೀವಿ.
ಹ್ಮ್. ಹ್ಮ್ ಹ್ಮ್
ಆ ಡ್ರೋನ್ ಮೂಲಕ ಅದನ್ನ ಸಿಂಪಡಣೆ ಮಾಡಬಹುದು. IFFCO ಕಿಸಾನ್ ಅಂತ ಹೇಳಿ ನಮ್ದೇ ಸಂಸ್ಥೆ ಇದೆ, ಅದು ಅಂಗಸಂಸ್ಥೆ.
ಹ್ಮ್ ಹ್ಮ್
ಅದ್ರ ಮೂಲಕ ಡ್ರೋನ್ ನ ಡ್ರೋನ್ ಮೂಲಕ ಆ, ಯಾರು ಈಗ ನಮ್ಮ ವರ್ತಕರು ಯಾರಿರ್ತಾರೆ, ಅಂಗಡಿಯವರು ಯಾರಿರ್ತಾರೆ, ಅವ್ರು ಹೇಳಿದ್ರೆ ಒಂದ್ ಕಡೆ ಇಷ್ಟಿದೆ ಸರ್ ಬನ್ನಿ ಅಂತ ಹೇಳಿದ್ರೆ ನಾವು ಅವ್ರಿಗೆ ಮಾತ್ರ ಡ್ರೋನ್ ತರಿಸ್ಕೊಟ್ಟು ಸ್ಪ್ರೇ ಮಾಡಿಸ್ತೀವಿ.
ಹ್ಮ್. ಹ್ಮ್ ಹ್ಮ್ ಓಕೆ ಕೊಡ್ಬೋದು ಸರ್.
ಎಕರೆಗೆ ಒಂದಿಷ್ಟು ಅಂತ ಮಿನಿಮಮ್ ಚಾರ್ಜ್ ಮಾಡಿ ಸ್ಪ್ರೇ
ಹ್ಮ್ ಹ್ಮ್ ಸರ್, ಯಾವ ತರ ಇದೆ ಅಂದ್ರೆ ಎಕರೆಗೆ ಒಂದ್ ಎಕರೆಗೆ?
ಎಕರೆಗೆ ನಾನೂರ ಐವತ್ತು ರೂಪಾಯಿ ತಗೊಂತಾರೆ.
ನಾಲ್ಕುನೂರ
ನಾನೂರಿಂದ ನಾನೂರಿಂದ ನಾನೂರ ಐವತ್ತು ರೂಪಾಯಿ.
ನಾನೂರಿಂದ ನಾನೂರ ಐವತ್ತು ರೂಪಾಯಿ ಚಾರ್ಜಸ್ ಇರುತ್ತೆ.
ಹೌದು. ಹೌದು.
ಸೊ ಅದ್ರ ಜೊತೆಗೆ ಸರ್, ಈಗ ನ್ಯಾನೋ ಈಗೇನ್ ಡಿ ಎ ಪಿ ಏನಿರುತ್ತೆ, ರೈತರು ಅಂದ್ರೆ ಈಗ ನಾ ಸಿಂಪಡಣೆ ಮಾಡ್ಲಿಕ್ಕೆ ಬರುತ್ತೆ, ಅಂದ್ರೆ ಯಾರು ಡ್ರೋನ್ ಬರುತ್ತೆ, ಸೊ ಅವ್ರ ಹತ್ರನೇ ಪರ್ಚೇಸ್ ಮಾಡ್ಬೇಕಾ ಅಥವಾ ಇಲ್ಲಿ ಆ, ನಮ್ಮ ಏನು ವರ್ತಕ ಯಾರು ಡೀಲರ್ಸ್ ಇದ್ದಾರೆ ಅವ್ರ ಹತ್ರ ತಗೋಬೇಕು ಸರ್?
ಇಲ್ಲ, ಈಗ ನಮ್ಗೆ ಏನಂದ್ರೆ ರಿಜಿಸ್ಟರ್ಡ್ ಡೀಲರ್ಸ್ ಅಂತ ಇರ್ತಾರೆ ನಮ್ ಕಡೆ. ಈಗ ಪ್ರತಿಯೊಂದು ಹಳ್ಳಿಲೂ ಇದಾರೆ, ಎಲ್ಲ ಕಡೆ ಇದಾರೆ.
ಹ್ಮ್.
ಈಗ ನಮ್ಮ ಈಗ ಹಳಿಯಾಳ ವ್ಯಾಪ್ತಿಯಲ್ಲಿ ಸುಮಾರು ಜನ ನಮ್ಮ ಸಹಕಾರ ಸಂಘ ಇದೆ ಅಥವಾ ಖಾಸಗಿ ಒಂದು ಮೂರು ನಾಲ್ಕು ಅಂಗಡಿಗಳಿದಾವೆ.
ಹ್ಮ್. Correct. ಕರೆಕ್ಟ್
ಅಲ್ಲಿ ಅವ್ರ ಹತ್ರ ಎಲ್ಲರ ಹತ್ರನೂ ನಮ್ಮ ಈ ದಾಸ್ತಾನು ಖಂಡಿತ ಇದೆ.
ಇರುತ್ತೆ.
ಅಲ್ಲಿ ಹೋಗಿ ಖರೀದಿ ಮಾಡ್ಬೇಕು.
ಓಕೆ
ಈಗ ಡ್ರೋನ್ ಅವ್ರು ತರ್ತಾರಲ್ಲ, ಡ್ರೋನ್ ಅವ್ರು ತರೋದಿಲ್ಲ ಮೆಟೀರಿಯಲ್, ಆ ತರೋದಿಲ್ಲ, ಹೆಚ್ಚಾಗಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದ್ರ ಒಂದ್ ಎರಡ್ ಮೂರು ಬಾಟ್ಲ್ ಎಲ್ಲ ಅರ್ಜೆಂಟ್ ಏನಾದ್ರು ಬೇಕಂತ ಇಟ್ಕೊಂತಾರಷ್ಟೇ.
ಓಕೆ ಹ್ಮ್.
ಅದು ಬಿಟ್ಟು ಹೆಚ್ಚಿನ ಕಡೆ ಇರೋದಿಲ್ಲ.
ಇರೋದಿಲ್ಲ.
ಅವಾಗ ಏನ್ ಮಾಡ್ಬೇಕು, ನೀವು ಎಲ್ಲಿ ಡೀಲರ್ ಇದ್ದಾರೆ ಅವ್ರ ಕಡೆ ಹೋಗಿ ಮೆಟೀರಿಯಲ್.
ಸರ್, ಇನ್ನೊಂದು ಈಗ ಈಗೇನು ಶಾರ್ಟೇಜ್ ಆಗ್ತಿರೋದು, ಈ ಚೀಲದಲ್ಲಿ ಬರೋ ಗೊಬ್ಬರ ಪ್ರತಿಯೊಂದು ಶಾರ್ಟೇಜ್ ಆಗ್ತಿದೆ, ಕರೆಕ್ಟ್?
ಸದ್ಯಕ್ಕೆ ಶಾರ್ಟೇಜ್.
ಸದ್ಯಕ್ಕಂತೂ ಹೆವಿ ಶಾರ್ಟೇಜ್ ಇದೆ. ಈಗೇನೆ ಸುಮಾರು ಫಾ ಸರತಿ ಸಾಲಲ್ಲೆಲ್ಲ ನಿಂತ್ಕೊಂಡು ಎರಡೆರಡು ಗಂಟೆ ಮೂರ್ ಮೂರು ಗಂಟೆ ನಿಂತ್ಕೊಂಡು ತಗೊಳ್ತೀರಾ. ಆ ತರ ಇದಕ್ಕೇನು ಸಮಸ್ಯೆ ಆಗಲ್ಲ?
ಖಂಡಿತ ಆಗೋದಿಲ್ಲ. ಸದ್ಯಕ್ಕಂತೂ ಏನೋ ಸಮಸ್ಯೆ ಕಾಣಿಸ್ತಿಲ್ಲ.
ಹಾ ಹಾ
ಸಪ್ಲೈ ಸಫಿಶಿಯಂಟ್ ಮಾಡ್ತಾ ಇದೀವಿ.
ಸಪ್ಲೈ ಅಂತೂ ಇದೆ. ಸೊ ಎಲ್ಲಾ ಡೀಲರ್ ಹತ್ರ ನೀವು ಎನಿ ನೀವು ಹೋದ್ರೆ ಸಿಗತ್ತೆ.
ಸಫಿಶಿಯಂಟ್ ಮಾಡ್ತಾ ಎಲ್ಲ ಕಡೆ ಹೌದು.
ಓಕೆ ಸರ್, ಓಕೆ. ಆಮೇಲೆ ಇನ್ನೊಂದ್ ಸರ್, ಇದನ್ನ ನೀ ಆ, ಏನ್ ಹೇಳ್ತೀವಲ್ಲ, ಏ, ಪ್ರತಿ ಅಂದ್ರೆ ಎಲ್ಲಾ ಕಾಮನ್ ಆಗಿ ಅಂದ್ರೆ ಎಲ್ಲಾ ಬೆಳೆಗಳಿಗೂ ಇದು ಅನ್ವಯಿಸತ್ತೆ ಅಂದ್ರೆ?
ಹೌದು, ಎಲ್ಲ ಬೆಳೆಗಳಿಗೆ ಹಾಕ್ಬೋದು. ನೀವು ಯಾವ ಬೆಳೆಗಳಿಗೆ ಪೋಷಕಾಂಶ ಏನ್ ಕೊಡ್ತೀರಲ್ವಾ, ಏನ್ ನೀವೇನ್ ಗೊಬ್ಬರ ಕೊಡ್ತೀರಲ್ವಾ, ಅದನ್ನ ನಾವು ಬಾಟ್ಲ್ ಮೂಲಕ ಕೊಡ್ತಾ ಇದ್ದಾರೆ.
ತರಕಾರಿ ಹಾ, ಹಾ, ಹ್ಮ್ ಹ್ಮ್ ಹ್ಮ್
ಜ್ಞಾನ ತಂತ್ರಜ್ಞಾನದ ಹೊಸ ಗೊಬ್ಬರನ ಬಾಟ್ಲ್ ಮೂಲಕ ಕೊಡ್ತಾ ಇದ್ದೀರಿ ನೀವು ಅಷ್ಟೇ.
ಓಕೆ ಸರ್, ಓಕೆ ಓಕೆ. ಆಮೇಲೆ ಇನ್ನೊಂದು ಸರ್, ಏನು ಅಂತಂದ್ರೆ ಈಗ ನೀವು ನ್ಯೂಟ್ರಾಕ್ಸ್ ಹೇಳಿದ್ರಿ, ಆಮೇಲೆ nano D A P, urea, ಆಮೇಲೆ ನ್ಯೂಟ್ರಾಕ್ಸ್, ಇದನ್ನ ಮೂರು ಜೊತೆಯಾಗಿ ಬಳಸಬಹುದಾ?
ಖಂಡಿತ ಬಳಸಬಹುದು, ಖಂಡಿತ ಬಳಸಬಹುದು, ಯಾವುದೇ ಸಮಸ್ಯೆಗಳಿಲ್ಲ.
ಹಾ. ಆಮೇಲೆ ಇದು
ಈಗ ರೈತ ಬಾಂಧವರು ಹೆಚ್ಚಾಗಿ ಏನಾಗುತ್ತೆ ಅಂದ್ರೆ ಆ, ಈ ಕೀಟನಾಶಕಗಳನ್ನ ಬಳಸ್ತಾರೆ ತಾಕಲ್ಲಿ.
ಹ್ಮ್. ಹ್ಮ್, ಹ್ಮ್ ಹ್ಮ್ ಹ್ಮ್.
ಆ ಕೀಟನಾಶಕಗಳ ಜೊತೆಗೆ ಕೀಟನಾಶಕಗಳ ಜೊತೆಗೆ ಬೆರೆಸ್ಬಿಟ್ಟು ಆರಾಮಾಗಿ ಬಳಸಬಹುದು. ಯಾಕಂದ್ರೆ ಇಲ್ಲಾಂದ್ರೆ ನೀವು ಎರಡೆರಡು ಆಳ ಹಚ್ಬೇಕು, ಆಳ ಹಚ್ಚಿದಾಗ ಮತ್ತೆ ಎಷ್ಟು ಖರ್ಚು ಬೀಳುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ಈಗ ಇದ್ರಲ್ಲಿ ಶಿಲೀಂಧ್ರನಾಶಕ ಬರುತ್ತೆ ಒಂದು, ಫಂಜಿಸೈಡ್ ಅಂತೀವಿ, ಶಿಲೀಂಧ್ರನಾಶಕ ಕಾಪರ್ ಬೇಸ್ಡ್ ಇರುತ್ತೆ.
ಹ್ಮ್ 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 ಹ್ಮ್
ಕಾಪರ್ ಬೇಸ್ಡ್ ಶಿಲೀಂಧ್ರನಾಶಕ ಬಿಟ್ಟು ಉಳಿದಿರೋ ಶಿಲೀಂಧ್ರನಾಶಕ ಎಲ್ಲಾನು ಬಳಸಬಹುದು ಜೊತೆಗೆ.
ಹ್ಮ್.
ಮತ್ತೆ ಮಾಮೂಲಿ ಏನು ಕೀಟನಾಶಕ ಏನ್ ಬಳಸ್ತೀರಾ, ಈ ಜೋಳಕ್ಕೆ, ಗೋವಿನ ಜೋಳಕ್ಕೆ ಹೆಚ್ಚಾಗಿ ಕೀಟನಾಶಕ ಬಳಸ ಬಳಸ್ತೀರಾ.
ಹ್ಮ್ Correct sir. ಕರೆಕ್ಟ್.
ಸೊ ನೀವು ಎರಡ್ ಎರಡ್ ಕೆಲಸ ಮಾಡೋದನ್ನ ಒಂದೇ ಸರಿ ನೀವು ಗೊಬ್ಬರನ ಹಾಕ್ಬೇಕು, ಕೀಟನಾಶಕನ ಹಾಕ್ಬೇಕಂದಾಗ ಕೀಟನಾಶಕ ಏನ್ ಹಾಕ್ತೀರಾ ಅದನ್ನ ಹಾಕಿ, ಜೊತೆಗೆ ನಮ್ಮ ನ್ಯಾನೋ ಯೂರಿಯಾ ಅದೇನಿದೆ ಐದ್ ಎಂ ಎಲ್ ಒಂದ್ ಲೀಟರ್ ನೀರ್ ತರ ಒಂದ್ ಲೀಟರ್ ನೀರಿಗೆ ಏನ್ ಬೇಕು ಅದನ್ನ ಹಾಕೊಂಡು ಒಟ್ಟಿಗೆ ಜೊತೆಗೆ ಸ್ಪ್ರೇ ಮಾಡಬಹುದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಸ್ಪ್ರೇ ಮಾಡ್ಬೋದು. ಏನು ತೊಂದರೆ, ಸೈಡ್ ಎಫೆಕ್ಟ್ಸ್?
ಹೌದು. ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ.
Okay sir, okay okay.
ಅದೇ ಹೇಳದ್ನಲ್ಲ, ಕಾಪರ್ ಬೇಸ್ಡ್ ಅಥವಾ ಏನು ತಾಮ್ರ ಕಂಟೆಂಟ್ ಇರುವಂತದ್ದು ಶಿಲೀಂಧ್ರನಾಶಕ ಇದೆಯಲ್ಲ ಅದನ್ನ ಬಿಟ್ಟು ಅದ್ರ ಜೊತೆಗೆ ಹಾಕ್ಬೇಡಿ, ಬೆರೆಸ್ಬೇಡಿ.
ಹ್ಮ್. ಹ್ಮ್. ಹ್ಮ್ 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 ಓಕೆ ಸರ್. ಸರ್ ಇನ್ನೊಂದು ಆ, ಪ್ರಶ್ನೆ ಏನಂದು ಏನಪ್ಪಾ ಅಂತಂದ್ರೆ, ಈಗ ಆಲ್ರೆಡಿ ನನ್ನ ಹಳೆ ಮ- ಒಂದು ಆಲ್ರೆಡಿ ಇದ್ರ ಈ ಇದಕ್ಕೆ ಸಂಬಂಧಪಟ್ಟ ವಿಡಿಯೋ ನಾನು ಮಾಡಿದ್ದೀನಿ. ಅದರಲ್ಲಿ ಕೂಡ ನಾನು ಈ ಕ್ವಶನ್ ಕೇಳಿದ್ದೀನಿ ನಮ್ಮ ಜೈ ಕಿಸಾನ್ ಕಂಪ್ನಿಯವ್ರಿಗೆ, ನಮ್ಮ ಇವ್ರಿಗೆ. ಸಾಯಿಲ್ ಟೆಸ್ಟಿಂಗ್ ಬಗ್ಗೆ ನೀವೇನು ಹೇಳ್ತೀರಿ ಸರ್? ಅಂದ್ರೆ ಸಾಯಿಲ್ ಟೆಸ್ಟಿಂಗ್ ಅವಶ್ಯಕತೆ ಇದೆಯಾ?
ಸರ್ ಖಂಡಿತ ಸಾಯಿಲ್ ಟೆಸ್ಟಿಂಗ್ ಮಾಡಿಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಭೂಮಿಲಿ ಸಾಯಿಲ್ ಟೆಸ್ಟಿಂಗ್ ಮಾಡಿಸ್ಬೇಕಾಗತ್ತೆ.
ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಅಂದ್ರೆ ಪ್ರತಿಯೊಂದು ಬೆಳೆಗಳಲ್ಲೂ ಅದೇ ಬೇರೆ ಬೇರೆ ವಿಧದಲ್ಲಿ ಸಾಯಿಲ್ ಟೆಸ್ಟಿಂಗ್ ಮಾಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಬೇರೆ ಬೇರೆ ಬೆಳೆಗಳಲ್ಲಿ ಈಗ ಪ್ಲಾಂಟೇಶನ್ ಅಂದ್ರೆ ಈ ಅಡಿಕೆ, ತೆಂಗು ಅವೆಲ್ಲ ಏನಿದಾವೆ ಅಂದ್ರೆ ಅದ್ರಲ್ಲಿ ಇಷ್ಟು ಆಳ ತೆಗಿಬೇಕು ಅಂತ ಇರುತ್ತೆ.
ಹ್ಮ್.
ಈ ಇದೆಲ್ಲ ಮೇಲೆ ಬೇರೆಗಳೆಲ್ಲ ಫೈಬ್ರಸ್ ರೂಟ್ ಅಂತೀವಿ, ಮೇಲೆ ಇರ್ತವೆ.
ಹ್ಮ್ ಹ್ಮ್ ಬೇರೆ ಇರುತ್ತೆ.
ಸೊ ಅದನ್ನ ಇಷ್ಟ ಇಷ್ಟೇ ಆಳದಲ್ಲಿ ತೆಗಿಬೇಕು ಅಂತ ಇರುತ್ತೆ.
ಹ್ಮ್
ಸೊ ನೀವೇನ್ ಮಾಡ್ಬೇಕಂದ್ರೆ ಈಗ ಮುಂದಿನ ಬೆಳೆ ಏನ್ ಮಾಡ್ತೀರಾ ಅದಕ್ಕಿಂತ ಮುಂಚೆ ಈಗ ಕಟಾವ್ ಆದ್ಮೇಲೆ ಆ ಸಾಯಿಲ್ ನ ವರ್ಷಕ್ಕೊಂದ್ಸರಿ ಅಥವಾ ಎರಡು ವರ್ಷಕ್ಕೊಂದ್ಸರಿ, ಕನಿಷ್ಠ ಪಕ್ಷ ಆಗಿಲ್ಲ ಅಂದ್ರೆ ಎರಡು ವರ್ಷಕ್ಕೊಂದ್ಸರಿ ಮಾಡಿಸಿದ್ರೆ ತುಂಬಾ ಒಳ್ಳೇದು.
ಹ್ಮ್. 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 ತುಂಬಾ ಒಳ್ಳೇದು.
ತುಂಬಾ ಒಳ್ಳೇದು.
ಸೊ ಅದ್ರಲ್ಲಿ ಏನ್ ಕನಿ ಅಂದ್ರೆ ಏನ್ ಕಡಿಮೆ ಇದೆ ಅನ್ನೋದು ತಿಳುವಳಿಕೆ ಬರುತ್ತೆ.
ಏನ್ ಕಡಿಮೆ ಅನ್ನೋದು ನಿಮ್ಗೆ ತಿಳುವಳಿಕೆ ಬರುತ್ತೆ. ಹೌದು.
ಓಕೆ.
ಈಗ ಅನಾವಶ್ಯಕವಾಗಿ ಮೆಟೀರಿಯಲ್ ಹಾಕೋದ್ನೆಲ್ಲ ನಾವು ಅವಾಯ್ಡ್ ಮಾಡಬಹುದು.
ಹ್ಮ್ ಹ್ಮ್ ಅವಾಯ್ಡ್ ಮಾಡ್ಬೋದು. ಆಮೇಲೆ ಸರ್ ಏನಂದ್ರೆ ಈಗ ಈ ತರಕಾರಿಗಳು ಆಮೇಲೆ ಬೇರೆ ಬೇರೆ ತರಕಾರಿಗಳು ಬೆಳೀತಿರ್ತಾರೆ. ದ್ವಿದಳ ಧಾನ್ಯಗಳು ಅಂದ್ರೆ ಈ ತೊಗರಿ ಆಗಿರ್ಬೋದು, ಈ ಥರದ್ದೆಲ್ಲ ಬೆಳೆಗಳು ಬೆಳೀತಿರ್ತಾರೆ. ಸೊ ಇಲ್ಲಿ ನಾನು ಕೇಳ್ಪಟ್ಟಂಗೆ ಎಲೆಗಳು ಅಗಲ ಅಂದ್ರೆ ಜಾಸ್ತಿ ಎಲೆಗಳು ಏನ್ ಆ, ಬೆಳೆಗಿರತ್ತೆ, ಸೊ ಅಗಲ ಇರೋ ಬೆಳೆಗಳು ಆ, ನಾವು ಸಿಂಪಡಣೆ ಮಾಡಿಸೋದ್ರಿಂದ ಅಂದ್ರೆ ಮಾಡೋದ್ರಿಂದ ಜಾಸ್ತಿ ಎಫೆಕ್ಟ್ ಕಾಣುತ್ತೆ ಅನ್ನೋದು ಒಂದು ಒಂದು ನಾನು ನಾನು ಕೇಳ್ಪಟ್ಟಂಗೆ.
ಸರ್ ಅದು ಮಿಸ್ಕನ್ಸೆಪ್ಷನ್ ಅಂತದ್ದೇನಿಲ್ಲ, ಬಟ್ ಅಗಲ ಇದ್ದಷ್ಟು ಒಳ್ಳೇದಾಗುತ್ತೆ ಎಲೆಗಳು.
ಹ್ಮ್,
ಯಾಕಂದ್ರೆ ಅದರಲ್ಲಿ ಟೊಮ್ಯಾಟೊ ಅಂತ ಏನಿರುತ್ತಲ್ವಾ, ಅದ್ರ ಮೂಲಕವಾಗಿ ಈ ನಮ್ಮ ರಸಗೊಬ್ಬರ ಏನ್ ಕೊಡ್ತೀರಾ ಅದು ಗಿಡಗಳು ಸ್ವೀಕಾರ ಮಾಡುತ್ತೆ.
ಹ್ಮ್. ಓಕೆ ಓಕೆ ಓಕೆ
ಗಿಡಗಳಿಗೆ ಏನು ಅದರ ಪ್ರಕೃತಿವಾಗಿ ಏನ್ ಬರುತ್ತೆ ಅದ್ರ ಇದು.
ಅಂದ್ರೆ ಅದು ಕೂಡ ಉಸಿರಾಡುತ್ತೆ ಅನ್ನೋದು.
ಹೌದು, ಜೀವ ಇರುವಂತದ್ದು ಅದನ್ನು.
ಅದು ಸಹ ಯಾವುದೇ ಸಸ್ಯ ಇರಲಿ ಬೆಳೆ ಇರಲಿ ಅದಕ್ಕೊಂಥರ ಜೀವ ಇರುತ್ತೆ.
ಖಂಡಿತ ಇದೆ.
ಸೊ ಅದಕ್ಕೇನ್ ಪೋಷಕಾಂಶಗಳು ಬೇಕು, ಅದಕ್ಕೆ ಹೇಗ್ ಬೇಕೋ ಅದೆಲ್ಲ ತಗೊಳುತ್ತೆ. ಅಂದ್ರೆ ನಾವು ಎಲೆಗಳಿಗೆ ಕೊಡೋದ್ರಿಂದ ಅದು ಈಸಿಯಾಗಿ ಈಸಿಯಾಗಿ ತಗೊಳುತ್ತೆ.
ತಗೊಳುತ್ತೆ. ಈಸಿಯಾಗಿ ತಗೊಳುತ್ತೆ. ತಗೊಳುತ್ತೆ.
ಸರ್ ಟೊಮೆಟೊ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ ಟೊಮೆಟೊ ಅಂತ ಹೇಳಿದ್ರೆ ಈಸಿಯಾಗಿ ನಮ್ಮ ರೈತರಿಗೆ
ಟೊಮೆಟೊ ಅಂತ ಹೇಳಿದ್ರೆ ರೈತರು ಅಂದ್ರೆ ಈಗ ಆ, ಹೆಂಗಂದ್ರೆ ಅದು ಆಹಾರ ಸ್ವೀಕಾರ ಮಾಡುವಂತ ಆಹಾರ ಸ್ವೀಕಾರ ಮಾಡಿ ಈಗ ಏನು ನೀವು ಬೇರೆಲ್ ಕೊಡ್ತೀರಲ್ಲ, ನೀವು ಬೇರೆಲ್ ಗೊಬ್ಬರ ಕೊಡ್ತೀರಾ, ಆ ಗೊಬ್ಬರ ಏನ್ ಮಾಡುತ್ತೆ, ಸಾರಜನಕ, ರಂಜಕ, ಪೊಟ್ಯಾಶ್ ಏನ್ ಅದನ್ನ ತಗೊಂತದೆ.
ಹ್ಮ್. ಹ್ಮ್, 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 ಹ್ಮ್.
ತಗೊಂಡು ಅದು ತಿರ್ಗಾ ಬಂದು ಬಂದು ಎಲೆಗ್ ಬಂದು ಅದು ನೀವು ಬೇರೆಲ್ ಕೊಟ್ರು ಎಲೆಗ್ ಬರ್ಬೇಕು ತಿರ್ಗಾ.
ಹ್ಮ್. ಹ್ಮ್ ಹ್ಮ್
ಎಲೆಗ್ ಬಂದು ಆ ಟೊಮೆಟೊದಲ್ಲಿ ಅದಕ್ಕೆ ಬೇಕಾಗಿರೋ ಆಹಾರನ ಉತ್ಪಾದನೆ ಮಾಡುತ್ತೆ.
Correct sir.
ಈಗ ನಾವೇನ್ ಮಾಡ್ತೀವಿ, ಈಗ ನೀವೇನ್ ಮಾಡ್ತೀವಿ, ಈಗ ನ್ಯಾನೋ ತಂತ್ರಜ್ಞಾನದ ಗೊಬ್ಬರದಲ್ಲಿ ಏನಾಗುತ್ತೆ ಅಂದ್ರೆ ನೀವು ಹಾಕ್ ಡೈರೆಕ್ಟ್ ಏನ್ ಡೈರೆಕ್ಟ್ ಎಲೆಗೆ ಕೊಟ್ಬಿಡ್ತೀರಾ ನೀವು, ಏನ್ fast food type direct ಎಲೆ ಕೊಡೋದ್ರಿಂದ ಕೆಲಸ ಈಸಿಯಾಗಿ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್ correct correct ಹ್ಮ್ ಓಕೆ ಓಕೆ ಓಕೆ
ಅಲ್ಲಿಂದ ಅದೇನ್ ಶಕ್ತಿ ಆಹಾರ ಉತ್ಪಾದನೆ ಮಾಡಿ ಶಕ್ತಿ ಏನು ಉತ್ಪಾದನೆ ಆಗುತ್ತೆ ಅದು ಬೇ ಇದು ಬೆಳೆಗಳಲ್ಲಿ ಎಲ್ಲೆಲ್ಲಿ ಬೇಕಾಗುತ್ತೆ ಅದನ್ನ ಹಂಚಿಕೆ ಮಾಡುತ್ತೆ.
ಹ್ಮ್ ಹ್ಮ್ ಹಂಚಿಕೆ ಮಾಡುತ್ತೆ. ಅದಕ್ಕೆ ಯಾವ ಎಷ್ಟು ಪೋಷಕಾಂಶ ಬೇಕು ಎಷ್ಟು ಪೋಷಕಾಂಶ ಬೇಕು.
ಹೌದು, ಎಷ್ಟು ಬೇಕು ಅದನ್ನ ಹಂಚಿಕೆ ಮಾಡುತ್ತೆ.
ಆಮೇಲೆ ಇನ್ನೊಂದ್ಸಲ ಈ ಪರ್ಸೆಂಟೇಜ್ ವೈಸ್ ಹೋದಾಗ ಈ ಚೀಲಗಳಲ್ಲಿ ನಾರ್ಮಲ್ ಆಗಿ ಡಿಜಿಟಲ್ಲಿ ಬರುತ್ತೆ, ಇದರಲ್ಲಿ ಏಟ್ ಪರ್ಸೆಂಟು ಆಮೇಲೆ ಈ ಥರದ್ದೆಲ್ಲ ಬರುತ್ತೆ. ಸೊ ಹೇಗೆ ಅಂದ್ರೆ ಅಷ್ಟು ಎಫೆಕ್ಟಿವ್ ಇರತ್ತ ಅದು? ಈಗೇನು ಕಡಿಮೆ ಇದರಲ್ಲಿ ನೀವು ಪರ್ಸೆಂಟೇಜ್ ತೋರಿಸಿದಾಗ ಅದು ಕಡಿಮೆ ಕಾಣುತ್ತೆ ಈ ಇದರಲ್ಲಿ ನೋಡಿದಾಗ.
ಹೌದು
ಸೊ ಅಷ್ಟು ಎಫೆಕ್ಟಿವ್ ಆಗಿರತ್ತಾ ಅಂದ್ರೆ?
ಸರ್, ಖಂಡಿತ. ಏನಂದ್ರೆ ನಾನು ಅವಾಗಲೇ ಹೇಳಿದೆ ನಿಮ್ಗೆ, ನ್ಯಾನೋ ತಂತ್ರಜ್ಞಾನ ಅಂತ ಹೇಳಿದ್ರೆ ಅದು ನಿಮ್ಗೆ ಅತಿ ಸೂಕ್ಷ್ಮ ಕಣಗಳು, ಅತಿ ಸೂಕ್ಷ್ಮ ಕಣಗಳದ್ರಿಂದ ಇರೋದ್ರಿಂದ ಅದೇನಾಗುತ್ತೆ, ಎಲೆಗಳಿಗೆ ಬಿದ್ದಾಗ ಅದರ ವ್ಯಾಪ್ತಿ ಜಾಸ್ತಿ ಇರುತ್ತೆ.
ಹ್ಮ್ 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 ಜಾಸ್ತಿ ಇರುತ್ತೆ, ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ವ್ಯಾಪ್ತಿ ಜಾಸ್ತಿ ಇದ್ದು ಅದೇನಾಗುತ್ತೆ, ಜಾಸ್ತಿ ಅದರ ಕೆಲಸ ಜಾಸ್ತಿ ಇರುತ್ತೆ ಎಲೆಗಳ ಮೇಲೆ.
ಹಾಂ ಹಾಂ
ಈಗ ನೀವು ಏನು ಈಗ ಮಾಮೂಲಿ ಸಾಂಪ್ರದಾಯಿಕವಾಗಿ ಗೊಬ್ಬರ ಹಾಕ್ತೀರಾ ಅನ್ಕೊಳ್ಳಿ, ಯೂರಿಯಾ ಹಾಕ್ತೀರಿ.
ಹ್ಮ್ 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 ಹ್ಮ್
ಯೂರಿಯಾ ಹಾಕಿದಾಗ ನೀವು ಅದು ಕನಿಷ್ಠ ಯೂರಿಯಾ ಎರಡು ಬ್ಯಾಗ್ ಎರಡು ಬ್ಯಾಗ್ ಹಾಕಿದಾಗ ನಿಮ್ಗೆ ನಲವತ್ತಾರು ಪರ್ಸೆಂಟ್ ನೈಟ್ರೋಜನ್ ಸಿಗುತ್ತೆ ಅಂತ ಇರೋದು.
ಹ್ಮ್ ಇರೋದು ಹ್ಮ್
ಯಾಕಂದ್ರೆ ಶಿಫಾರಸ್ ಪ್ರಕಾರ ನಲವತ್ತಾರು ಪರ್ಸೆಂಟ್ ಇರುತ್ತೆ ಅದರಲ್ಲಿ ನೈಟ್ರೋಜನ್ ಸಾರಜನಕ.
ಇರುತ್ತೆ. ಓಕೆ. ಹ್ಮ್ ಸಾರಜನಕ.
ಸೊ ಅದು ನಿಮ್ಗೆ ನಲವತ್ತಾರು ಪರ್ಸೆಂಟ್ ನಲವತ್ತಾರು ಸಿಗೋದಿಲ್ಲ ನಿಮ್ಗೆ.
ಹ್ಮ್ ಹ್ಮ್
ಅದ್ರಲ್ಲಿ ಕನಿಷ್ಠ ಪಕ್ಷ ನಲವತ್ತಾರಲ್ಲಿ ಎಂಟು ಪರ್ಸೆಂಟ್, ನಲವತ್ತಾರಲ್ಲಿ ಮೂವತ್ತು ಪರ್ಸೆಂಟ್ ನಿಮ್ಗೆ ಸಿಗ್ಬೋದು.
ಮೂವತ್ತು ಪರ್ಸೆಂಟ್. ಹ್ಮ್ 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 ಹತ್ತು ಕೆ ಜಿ ಸಿಗತ್ತೆ.
ನಲವತ್ತಾರಲ್ಲಿ ಮೂವತ್ತು ಪರ್ಸೆಂಟ್ ಅಂದ್ರೆ ಎಷ್ಟಾಯ್ತು ಸರ್? ಆಲ್ಮೋಸ್ಟ್ ಒಂದು ಹತ್ತು ಕೆಜಿ ಅಷ್ಟು ಸಾರಜನಕ ಮಾತ್ರ ಸಿಗುತ್ತೆ. ಬೇರೆ ನೀವು ಯೂರಿಯಾ ಇದನ್ನ ಬಳಸಿದಾಗ ಏನಾಗುತ್ತೆ, ಇದರ ಎಫಿಷಿಯನ್ಸಿ ತುಂಬಾ ಇರುತ್ತೆ.
ಹ್ಮ್ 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 ಅಂದ್ರೆ ಅದು ತುಂಬಾ ಜಾಸ್ತಿ ಪರಿಣಾಮಕಾರಿಯಾಗಿರುತ್ತೆ.
ಇದರ ಎಫಿಷಿಯನ್ಸಿ ತುಂಬಾ ಇರೋದ್ರಿಂದ ನಿಮ್ಗೆ ಪರಿಣಾಮಕಾರಿಯಾಗಿ ಇದಿರುತ್ತೆ.
ಹ್ಮ್ ಹ್ಮ್
ಎಫಿಷಿಯನ್ಸಿ ಅಂದ್ರೆ ಪರಿಣಾಮಕಾರಿ ಜಾಸ್ತಿ ಇರುತ್ತೆ, ಪರಿಣಾಮ ಜಾಸ್ತಿ ಇರುತ್ತೆ.
ಇರುತ್ತೆ. Okay okay. ಈಗ ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಡ್ರೋನ್ ಬಗ್ಗೆ, ಈಗ ಬೆಳೆಗಳಿಗೆ ಜಾಸ್ತಿ ಬೆಳೆದಿರೋ ಬೆಳೆಗಳಿಗಾಗ್ಲಿ ಅಥವಾ ಅರ್ಧ ಅಂದ್ರೆ ಹೆಚ್ಚು ಕಡಿಮೆ ಒಂದು ನಲ್ವತ್ತು ದಿನದ ಬೆಳೆ ಇರುತ್ತೆ. ನಾವು ನಿಮ್ಮ ಶಿಫಾರಸ್ ಪ್ರಕಾರ ಇಪ್ಪತ್ತೈದರಿಂದ ಮೂವತ್ತು ದಿನದ ಒಳಗಡೆ ಒಂದ್ಸರಿ ನೀವು ಶಿಫಾರಸ್ ಮಾಡ್ತೀರಿ ಸಿಂಪಡಣೆಗೆ.
ಹೌದು
ಆಮೇಲೆ ದಿನಗಳಲ್ಲಿ ಅಂದ್ರೆ ಅರವತ್ತೈದು ದಿನ ಎಪ್ಪತ್ತು ದಿನಕ್ಕೆಲ್ಲ ನೀವು ಏನ್ ಸಿಂಪಡಣೆ ಮಾಡ್ತೀವಿ. ಸೊ ಆ ಟೈಮಲ್ಲಿ ಬೆಳೆಗಳು ಆ ಅಂದ್ರೆ ಡ್ರೋನ್ ಏನ್ ಇರುತ್ತೆ, ಡ್ರೋನ್ ಹಾರಾಟ ಏನಿರುತ್ತೆ ಆ ಟೈಮಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ ಬರುತ್ತೆ, ಅಂದ್ರೆ ಅಷ್ಟು ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅನ್ನೋದು ಒಂದು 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 ಭಯ ಇರುತ್ತೆ. ಸೊ ನೀವು ಅದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಈಗ ನಾವೇನಂತೀವಿ, ಫ್ಲವರಿಂಗ್ ಏನು ಹೂ ಬಿಡುತ್ತಲ್ಲ, ಹೂ ಬಿಡೋಕ್ ಮುಂಚೆ ಅಂತ ನಾವ್ ಹೇಳ್ತೀವಿ.
ಹ್ಮ್ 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 ಹ್ಮ್
ನಿಮಗೆ ಈಗ ರೈತರಿಗೆ ಎಲ್ಲ ಗೊತ್ತಿರುತ್ತೆ ಹೂ ಬಿಡುತ್ತೆ ಯಾವ ಟೈಮಲ್ಲಿ ಬಿಡುತ್ತೆ ಅಂತ ಒಂದು ಅದು ನೋಡಿದಾಗ ಬೆಳೆಗಳ ಬೆಳವಣಿಗೆ ನೋಡಿದಾಗ ಗೊತ್ತಾಗುತ್ತೆ.
ಹ್ಮ್ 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 ಅದ್ರದ್ದು ಎಫೆಕ್ಟ್ ಜಾಸ್ತಿ ಇರುತ್ತೆ.
ಅದಕ್ಕಿಂತ ಅಡ್ವಾನ್ಸ್ ಆಗಿ ಅಂದ್ರೆ ಒಂದು ಐದ್ ದಿನ ಆರು ದಿನ ಮುಂಚೆ ಬಿಟ್ರೆ ನಿಮ್ಗೆ ಪರಿಣಾಮ ಚೆನ್ನಾಗಿರುತ್ತೆ, ಜಾಸ್ತಿ ಇರುತ್ತೆ.
ಓಕೆ ಸರ್. ಸರ್ ಆಮೇಲೆ ಈಗ ಡೈರೆಕ್ಟ್ ಆಗಿ ನಾವು ಕಾಂಟ್ಯಾಕ್ಟ್ ಮಾಡ್ಬೋದಾ ಅಂದ್ರೆ ಯಾರು ಡ್ರೋನ್ ಇದ್ದಾರೆ ಅವ್ರಿಗೆ?
ಖಂಡಿತ ಮಾಡ್ಬೋದು ಸರ್, ಡೈರೆಕ್ಟ್ ಆಗಿ ಮಾಡ್ಬೋದು.
ಅವ್ರದ್ದೇ?
ಇಲ್ಲಾಂದ್ರೆ ನಮ್ಮ ಇಲ್ಲಿರೋ ಯಾರು ನಮ್ಮ ನಿಮ್ಮ ಹಳಿಯಾಳ ವ್ಯಾಪ್ತಿಯಲ್ಲಿ ಯಾರು ಡೀಲರ್ಗಳಿದ್ದಾರೆ ಅವ್ರ ಕಡೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ನನಗೆ ತಿಳಿಸ್ತಾರೆ.
ಹ್ಮ್ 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 ಹ್ಮ್
ಅಥವಾ ನಮ್ಮ ಡ್ರೋನ್ ಆಪರೇಟರ್ ಇದ್ದಾರೆ ಧಾರವಾಡದಲ್ಲಿ, ಪಕ್ಕ ಧಾರವಾಡದಲ್ಲಿ ಇದ್ದಾರೆ ದರ್ಶನ್ ಅಂತ ಹೇಳಿ, ಅವ್ರ ನಂಬರ್ ನಿಮ್ಗೆ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಹಾಕ್ಸ್ಕೊ ಹಾಕ್ಸ್ಕೊಡಿ, ಸೊ that ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು
ಹ್ಮ್ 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 ಓಕೆ ಸರ್. ಅದು ಸರ್ ಆಮೇಲೆ ಇನ್ನೊಂದು ಅವ್ರದ್ದು ಏನಾದ್ರು ರಿಸ್ಟ್ರಿಕ್ಷನ್ ಇರುತ್ತಾ ಅಂದ್ರೆ ಹೇಗೆ ಒಂದು ಅಂದ್ರೆ ಇದು ಒಂದು ಎಕರೆ ಎರಡು ಎಕರೆ ಹತ್ತು ಎಕರೆ ಇದ್ರೆ ಈ ತರ ಬರೋ ಥರ?
ಸರ್. ಅಂದ್ರೆ ಅವರೊಂದು ಧಾರವಾಡ ಅಂದ್ರೆ ಆಲ್ಮೋಸ್ಟ್ ಮೂವತ್ತು ಕಿಲೋಮೀಟರ್ ಆಗುತ್ತೆ, ಮೂವತ್ತ್ ಮೂವತ್ತೈದು ಕಿಲೋಮೀಟರ್, ಇಪ್ಪತ್ತ ಇಪ್ಪತ್ತೊಂಬತ್ತು ಮೂವತ್ತು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ.
Correct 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 correct.
So ಅವ್ರು ಬರೋದಕ್ಕೆ ಅಂದ್ರೆ ಒಂದು ಕನಿಷ್ಠ ಒಂದು ಇಪ್ಪತ್ತು ಎಕರೆ ಅಷ್ಟು ಇದ್ರೆ ಖಂಡಿತ ಬರ್ತಾರೆ ಅವರು.
ಬರ್ತಾರೆ ಸರ್.
ಇಪ್ಪತ್ತು ಎಕರೆ ಅಷ್ಟು ಇದ್ರೆ ಬರ್ತಾರೆ ಅವರು. ಅಂದ್ರೆ ಒಂದ್ ಎಕರೆ ಎರಡು ಎಕರೆಗೆ ಬರೋದು ಕಷ್ಟ ಆಗುತ್ತೆ, ಯಾಕಂದ್ರೆ ನಿಮ್ಗೆ ವೆಚ್ಚಗಳು ಜಾಸ್ತಿ ಆಗುತ್ತೆ.
Correct sir.
So ಈಗ ನೀವು ಎರಡು ಎಕರೆಗೆ ಅವರು ಅಲ್ಲಿಂದ ಬರ್ಬೇಕಾದ್ರೆ ಅವ್ರ ಖರ್ಚುಗಳನ್ನೆಲ್ಲ ಹಾಕ್ತಾರೆ ನಿಮ್ಮ ಮೇಲೆ, ಅದು ನಿಮ್ಗೆ ಲಾಸ್ ಆಗುತ್ತೆ, ರೈತರಿಗೆ ಲಾಸ್ ಆಗುತ್ತೆ.
ರೈತರಿಗೆ.
ಅದನ್ನ ಏನ್ ಮಾಡ್ಬೋದು, ಒಂದ್ ಹತ್ತು ಜನ ರೈತರು ಸೇರ್ಕೊಂಡು ಒಂದು ವಿಲ- ಒಂದು ಗ್ರಾಮದಲ್ಲಿ ಒಂದು ಇಪ್ಪತ್ತು ಎಕರೆ ಒಂದು ಇಪ್ಪತ್ತೈದು ಎಕರೆ ಹೇಳಿದ್ರೆ, ಕನಿಷ್ಠ ಪಕ್ಷ ಒಂದು ಹದಿನೈದು ಎಕರೆ ಹೇಳಿದ್ರು ಸಾಕು. ಯಾಕಂದ್ರೆ ಹದಿನೈದು ಎಕರೆ ಮಾಡ್ಬೇಕಾದ್ರೆ ಒಂದಷ್ಟು ಜನ ರೈತರು ನೋಡ್ತಾರೆ, ನಾನು ಮಾಡ್ಬೇಕು ಒಂದು ಐದು ಎಕರೆ ಆರು ಎಕರೆ ಜಾಸ್ತಿ ಆಗುತ್ತೆ ನಮ್ಗೆ, ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಲ್ಯಾಂಡ್ ಸಿಗುತ್ತೆ.
ಕರೆಕ್ಟ್.
ಹಂಗಿದ್ದಾಗ ನೀವು ಡೈರೆಕ್ಟ್ ಆಗಿ ಕಾಂಟ್ಯಾಕ್ಟ್ ಮಾಡಿ ಹೇಳಿದ್ರೆ ಒಂದ್ ಎರಡು ದಿನದಲ್ಲಿ ಎರಡು ದಿನ ಆ ಕಡೆ ಈ ಕಡೆ ನಾವು ತರಿಸ್ಕೊಡ್ತೀವಿ.
ಓಕೆ ಸರ್, ಈಗ ಇನ್ನೊಬ್ರು ನನಗೆ ನನ್ನ ಹಳೆ ಆ, ಒಂದು ವಿಡಿಯೋದಲ್ಲಿ ಒಂದು ಕಮೆಂಟ್ ಮಾಡಿದೆ ಸರ್, ಇದನ್ನ ನಾವು ಬೇರುಗಳಿಗೆ ಕೊಡ್ಬೋದಾ, ಅಂದ್ರೆ ಕಾಂಡ ಏನಿರುತ್ತೆ ಅದಕ್ಕೂ ಕೊಡ್ಬೋದಾ ನಾವು ಯೂರಿಯಾ ಡಿ ಎ ಪಿ ಇದು ನ್ಯೂಟ್ರಕ್ಸ್ ಇದನ್ನ?
ಸರ್ ನ್ಯೂಟ್ರೆಕ್ಸ್ ಕೊಡ್ಬೋದು, ನ್ಯಾನೊ ಯೂರಿಯಾ ಶಿಫಾರಸ್ ಮಾಡೋದಿಲ್ಲ, ಫಸ್ಟ್ ಹೇಳಿದ್ದೆ ನಿಮಗೆ, ನ್ಯಾನೊ ಯೂರಿಯಾ ಮಾಡೋದಿಲ್ಲ, ಬಟ್ ಡಿ ಎ ಪಿನ ಕೊಡ್ಬೋದು. ಮತ್ತೆ ಈ ಡಿ ಎ ಪಿನ ಏನ್ ಮಾಡ್ಬೋದು ಅಂದ್ರೆ ಈ ಸೀಡ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ, ಬೀಜೋಪಚಾರ ಅಂತ ಹೇಳ್ತೀವಿ, ಆ ಟೈಮ್ ಬೀಜೋಪಚಾರನ ಮಾಡಬಹುದು.
ಓಕೆ ಸರ್, ಸರಿಯಾ ನಮ್ಮ ರೈತರೇನ್ ಬಿತ್ತೋ ಟೈಮಲ್ಲಿ, ಬೀಜಗಳನ್ನ ಬಿತ್ತೋ ಟೈಮಲ್ಲಿ ಈಗ ನಾರ್ಮಲ್ ಆಗಿ ಈಗ ಕಾಳು ಆ, ಏನ್ ಗೊಬ್ಬರ ಬರುತ್ತೆ, ಕಾಳು ಗೊಬ್ಬರ ಏನ್ ಬರುತ್ತೆ ಅದನ್ನ ಬೆರೆಸಿ ಹಾಕುವ ಪದ್ಧತಿ ಇದೆ ಬೆಳೆಗಳು, ಅಂದ್ರೆ ಬಿತ್ತೋ ಟೈಮಲ್ಲಿ ಮ್ಯಾಕ್ಸಿಮಮ್ ಡಿ ಎ ಪಿ ಹಾಕ್ತಾರೆ. ಸೊ ಇದನ್ನ ಅಂದ್ರೆ ಇದನ್ನ ನಾವು ಹೇಗೆ ಮಾಡೋದು, ಅಂದ್ರೆ ನ್ಯಾನೋ ಡಿ ಎ ಪಿನ ಹೇಗೆ ಬಳಸೋದು ಬೀಜ?
ಸರ್ ಏನಾಗಿದೆ ಅಂದ್ರೆ ಈಗ ತಂತ್ರಜ್ಞಾನ ಏನ್ ಬಂದಿದೆ, nano urea nano D A P ಯಾವುದೇ ಇರಲಿ, ನಿಮ್ಮ ಏನು ಸಾಂಪ್ರದಾಯಿಕ ಗೊಬ್ಬರ ಬಳಸ್ತಿದ್ರಲ್ಲ ಅದನ್ನ ಐವತ್ತು ಪರ್ಸೆಂಟ್ ಅಷ್ಟು ಸಾಗಟು ಸರಾಸಗಟವಾಗಿ ನೀವು ಕಡಿಮೆ ಮಾಡಬಹುದು.
ಹ್ಮ್ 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 ಹ್ಮ್
ಈಗ ಏನ್ ಮಾಡ್ತೀರ ಅಂದ್ರೆ ಎಕ್ಸಾಂಪಲ್ ಈಗ ರೈತ ಒಂದು ಅವನ ಜಮೀನಲ್ಲಿ ಒಂದು ಮೂಟೆ ಡಿ ಎ ಪಿ ಬಳಸ್ತಾನೆ ಅಂತ ಹೇಳಿದ್ರೆ ಅವನೇನ್ ಮಾಡ್ಬೋದು, ಅರ್ಧ ಮೂಟೆ ಬಳಸ್ಲಿ.
ಹೋ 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 ಕರೆಕ್ಟ್ ಸರ್ ಕರೆಕ್ಟ್.
ಸ್ಟಾರ್ಟಿಂಗ್ ಅಲ್ಲಿ ಅರ್ಧ ಮೂಟೆ ಬಳಸ್ಬೋದು ಅವನು. ಅರ್ಧ ಮೂಟೆ ಬಳಸಿ ಈಗ ಅವನು ಎರಡು ಮೂಟೆ ತಗೊಂತಾನೆ ಅನ್ಕೊಳ್ಳಿ, ಒಂದ್ ಎರಡು ಮೂಟೆ ತಗೊಂತಾನೆ ಅಂತ ಹೇಳಿದ್ರೆ ಅದಕ್ಕೆ ಸಾವಿರದ ನಾಲ್ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಯ್ತು, ಸಾವಿರದ ಮುನ್ನೂರ ಆಯ್ತು, ಎರಡು ಎರಡ್ ಸಾವಿರದ ಏಳ್ನೂರು ರೂಪಾಯಿ ಆಯ್ತು ವೆಚ್ಚ.
ಕರೆಕ್ಟ್ ಸರ್. ರೂಪಾಯಿ.
ಈಗ ಏನ್ ಮಾಡ್ಲಿ ಅಂದ್ರೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಖರೀದಿ ಮಾಡ್ಲಿ ಒಂದು ಡಿ ಎ ಪಿ, ಯಾವ್ದು ಮಾಮೂಲಿ ಚೀಲ ಖರೀದಿ ಮಾಡ್ಲಿ, ಒಂದು ಅವನು ಎರಡು ಚೀಲ ಹಾಕಲಿ ಒಂದ್ ಚೀಲ ಹಾಕ್ಲಿ, ಇನ್ನ ಒಂದಕ್ಕೆ ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೊಡೋದು ಬೇಡ, ಆರ್ನೂರು ರೂಪಾಯಿಗೆ ನಮ್ಮ IFFCO nano D A P ಸಿಗುತ್ತೆ, ಅದನ್ನ ಖರೀದಿ ಮಾಡ್ಲಿ.
ಹ್ಮ್ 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 ಕರೆಕ್ಟ್ ಎಸ್ ಹ್ಮ್.
ಅದನ್ನ ಖರೀದಿ ಮಾಡಿ ಅದು ಹೆಂಗಂದ್ರೆ ಆ, ಒಂದು ಲೀಟರ್ ನೀರಿಗೆ ಐದ್ ಎಮ್ ಎಲ್ ತರ ಹಾಕ್ಬಿಟ್ಟು ಎಷ್ಟು ಬೇಕು, ಈ ಕಬ್ಬೆಲ್ಲ ಇದ್ರೆ ಕಬ್ಬನ ತುಂಡು ಏನಿರ್ತವೆ ಅದನ್ನ ಆ, ಐದ್ ಎಮ್ ಎಲ್ ತರ ಹಾಕ್ಬಿಟ್ಟು ಒಂದು ಇಪ್- ಒಂದ್ ಇಪ್ಪತ್ ಮೂವತ್ ಲೀಟರ್ ನೀರಿಗೆ ಹಾಕಿ ಒಂದು ಇಪ್ಪತ್ತು ನಿಮಿಷ ಬಿಡ್ಬೇಕಲ್ಲಿ, ಇಪ್ಪತ್ತು ನಿಮಿಷ ಅಲ್ಲಿ ಬಿಟ್ಟು
ಹ್ಮ್ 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 ಹ್ಮ್. ಬಿಡ್ಬೇಕು. ಅಂದ್ರೆ ಅದು ಡ್ರೈ ಆಗತ್ತೆ.
ಹಾ, ಒಂದ್ ಹತ್ತು ನಿಮಿಷ ಡಿಪ್ ಮಾಡ್ರೆ ಸಾಕು, ಮುಳುಗ್ಸಿದ್ರೆ ಸಾಕು.
ಹ್ಮ್ ಹ್ಮ್
ಆಮೇಲೆ ಒಂದು ಇಪ್ಪತ್ತು ನಿಮಿಷ ಅದನ್ನ ಶೇಡ್ ಅಲ್ಲಿ ಸ್ವಲ್ಪ ನೆರಳಿರೋ ಕಡೆ ಹಂಗೆ ಇಟ್ಟು ಆಮೇಲೆ ಬಿತ್ತನೆ ಮಾಡ್ಬೋದು.
ಕರೆಕ್ಟ್ ಅಲ್ಲ ಸರ್? ಓಹೋ ಇದು ಇದು ಆಪ್ಷನ್ ಇದೆ ಸರ್.
ಬಿತ್ತನೆ ಮಾಡ್ಬೋದು. ಖಂಡಿತ ಇದೆ, ಖಂಡಿತ ಇದೆ.
ನೋಡಿ
ಈಗ D A P D A P ಅಂತ ಹೇಳಿ ಈಗ ಆ, ಕ- ಬೇಕಾದಷ್ಟು ಸಿಗಲ್ಲ ಅಂದಾಗ ಆರಾಮಾಗಿ ಬಳಸ್ಬೋದು.
ಬೆಸ್ಟ್ ಸರ್. ಸಿಗತ್ತೆ ಅನ್ನುವಾಗ್ಲೂ ಕೂಡ ನಾವು ಬಳಸಬಹುದು ಅಲ್ವಾ?
ಬಳಸ್ಬೋದು, ಖಂಡಿತ ಬಳಸ್ಬೋದು
ರೆಗ್ಯುಲರ್ ಆಗಿ ನೀವು ಡಿ ಎ ಪಿ ಚೀಲ್ ಗೊಬ್ಬರ ನೀವು ಸಿಗ್ತಾ ಇಲ್ಲ ಅಂದಾಗ ಮಾತ್ರ ಇದನ್ನ ಬಳಸೋದಲ್ಲ.
ಅಲ್ಲ ಅಲ್ಲ.
ಸೊ ಇದನ್ನ ನೀವು ಇ- ಇದು ಒಂಥರ ಇನಿಷಿಯಲ್ ಸ್ಟೇಜ್ ಇಂದ ಬಳಸೋದ್ರಿಂದನೂ ಬಹಳ ನೀವು ಎಫೆಕ್ಟ್ ಕಾಣಬಹುದು.
ಹೌದು, ಎಫೆಕ್ಟ್ ಒಂದು, ಮತ್ತೆ ರೈತರಿಗೆ ಲಾಭ, ಲಾಭಾಂಶ ಜಾಸ್ತಿ ಆಗುತ್ತೆ. ನೋಡಿ, ಈಗ ನಾವು ಹೇಳಿದ್ವಿ, ಈಗ ಎರಡು ಮೂಟೆ ಇದ್ರಲ್ಲಿ ಒಂದು ಮೂಟೆ ಕಡಿಮೆ ಮಾಡಿ ಅಲ್ಲಿ ಆರ್ನೂರು ಆರ್ನೂರ ಐವತ್ತು ರೂಪಾಯಿ ಉಳಿತು, ಏಳ್ನೂರು ರೂಪಾಯಿ ಹತ್ರ ಉಳಿತು ರೈತರಿಗೆ.
Correct Correct sir, correct correct. So ಹೀಗೇನೆ ಒಂದು ಈಗ ಒಂದು ಆವರೇಜ್ ಸರ್ ಕಾಸ್ಟ್ ವೈಸ್ ತಗೊಂಡಾಗ ಒಂದ್ ಎಕರೆಗೆ ನೀವು ಚೀಲ್ ಗೊಬ್ಬರ ಹಾಕೋದ್ರಿಂದ ಆಮೇಲೆ ಈ nano D A P urea ಹಾಕೋದ್ರಿಂದ ಎಷ್ಟು ಅಂದಾಜು ಉಳಿತಾಯ ಆಗ್ಬೋದು ಅಂದಾಜು ನಿಮ್ ಪ್ರಕಾರ?
ಸರ್, ಅಂದ್ರೆ ರೈತರು ಯಾವ ರೀತಿ ಯೂಸ್ ಮಾಡ್ತಾರೆ ಅದು ಅವ್ರ ಮೇಲೆ ಡಿಪೆಂಡ್.
ಹ್ಮ್.
ನಾವೇನ್ ಹೇಳಿ ಅಂದ್ರೆ ನ್ಯಾನೋ ಬಳಸೋದ್ರಿಂದ ಏನಾಗುತ್ತೆ ಅಂದ್ರೆ ನೀವು ಆ ಮಾಮೂಲಿ ಸಾಂಪ್ರದಾಯಿಕ ಗೊಬ್ಬರಕ್ಕೆ ಏನು ಯೂಸ್ ಮಾಡ್ತೀರಾ ಅದರ ಐವತ್ ಪರ್ಸೆಂಟ್ ಅಷ್ಟು ಉಳಿಸಬಹುದು.
ಉಳಿಸಬಹುದು.
ಅದು ಇವರ ಲಾಭಕ್ಕೆ ಅಡಿಷನ್ ಆಗುತ್ತೆ.
ಕರೆಕ್ಟ್ ಅಲ್ಲ ಸರ್? ಅದು ಹ್ಮ್ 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 ಓಕೆ ಸರ್, ಓಕೆ ಸರ್.
ಖರ್ಚಾಗೋದು ಉಳಿಯುತ್ತೆ ಅಂತ ಹೇಳ್ಬೋದು.
ಇನ್ನೊಂದು ನಿಮ್ದು ಪ್ರಾಡಕ್ಟ್ ಇದೆ ಸಾಗರಿಕಾ ಅಂತೇಳಿ. ಸೊ ಅದರಲ್ಲಿ ಅಂದ್ರೆ ಅದ್ರದ್ದು ಕೆಲವೊಂದು ಬೆನಿಫಿಟ್ಸ್ ನೀವು ಹೇಳ್ಬೋದಾ?
ಸರ್, ಸಾಗರಿಕ ಅನ್ನೋದು ಒಂದು ಸಸ್ಯದ ಬೆಳವಣಿಗೆಗೆ ಪೂರಕವಾಗಿರುವಂತಹ ಒಂದು ರಸಗೊಬ್ಬರ ಅದು.
ಹ್ಮ್. ಓಕೆ
ಅದರಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಇರುತ್ತೆ, ಮತ್ತೆ ಅದರಲ್ಲಿ ಆಕ್ಸಿನ್ ಗಿಬ್ಬರ್ಲಿನ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದೇನಾಗುತ್ತೆ ನಿಮ್ಮ ಇದು ಗಿಡಗಳ ಬೆಳವಣಿಗೆಗೆ, ಉದ್ದಾಗೋದಿಕ್ಕೆ ಅಥವಾ ಅಗಲಾಗೋದಿಕ್ಕೆ ಅವೆಲ್ಲ ಆ ಗಿಡದಲ್ಲಿ ಆ ಇದು- ಆ, ಸಹಾಯ ಮಾಡುತ್ತೆ.
ಹ್ಮ್. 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 ಸಹಾಯ ಮಾಡುತ್ತೆ.
ಮತ್ತೆ ಇನ್ನೊಂದೇನಂದ್ರೆ ಅದ್ರಲ್ಲಿ ಪೊಟ್ಯಾಶ್ ಇದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಒಂದು ಆಲ್ಮೋಸ್ಟ್ ಒಂದು ಹ- ಹತ್ತರಿಂದ ಹದಿನಾಲ್ಕು ಪರ್ಸೆಂಟ್ ಅಷ್ಟು ಪೊಟ್ಯಾಶ್ ಇರೋದ್ರಿಂದ ನೀವೇನ್ ಮಾಡ್ಬೋದು, ಈಗ ಡಿ ಎ ಪಿ ಬಳಸ್ತಿರಲ್ಲ, ಡಿ ಎ ಪಿ ಸಾರಜನಕ ರಂಜಕ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ಈಗ D A P nano D A P ಏನಿದೆ ಅದನ್ನ ಐದು ಎಂ ಎಲ್ ಹಾಕ್ತಿರಲ್ಲ, ಜೊತೆಗೆ ಸ- ನಮ್ ಸಾಗರಿಕ ಪದಾರ್ಥನ ಐದು ಎಂ ಎಲ್ ಹಾಕಿದ್ರೆ ನೀವು ಪೊಟ್ಯಾಶ್ ಕೊಟ್ಟಂಗಾಗುತ್ತೆ.
ಹ್ಮ್. ಹ್ಮ್. Correct. ಸಾಗರಿಕ. ಹ್ಮ್ ಓಹೋ, ಅಟ್ ಎ ಟೈಮ್ ಎರಡು ಕೆಲಸ ಆಗುತ್ತೆ.
ಹಾ, ಪೊಟ್ಯಾಶ್ ಕೊಟ್ಟಂಗಾಗುತ್ತೆ.
ಡಿ ಎ ಪಿ ನಾವು ಸಿಂಪಡಣೆ ಮಾಡೋದು,
ಸಾರಜನಕ ರಂಜಕ ಬೇಡ, ಪೊಟ್ಯಾಶ್ ಜೊತೆಗೆ ಸೇರಿಸ್ಬಿಟ್ಟು ಕೊಟ್ರೆ ಇನ್ನು ಬೆಳೆಗೆ ಇನ್ನೂ ಪೂರಕವಾಗಿರುತ್ತೆ.
ಹ್ಮ್, ಹ್ಮ್, ಹ್ಮ್. ಕರೆಕ್ಟ್ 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 ಅಂದ್ರೆ ಇಲ್ಲಿ ಆ, ಈ ಸಾಗರಿಕಾ ಅನ್ನೋದೇನ್ ಸರ್ ಇದು ಪ್ರಾಡಕ್ಟ್ ನೀವು ಹೇಳಿದ್ರಲ್ಲ, ಅಂದ್ರೆ ಓವರ್ ಆಲ್
ಅದು ಒಂದು ಸರ, ಅದು ಸಾಗರಿಕ ಅನ್ನೋದು ಸಮುದ್ರ ಪಾಚಿ, ಸೀವೀಡ್ ಅಂತೀವಿ ಇಂಗ್ಲಿಷ್ ಅಲ್ಲಿ.
ಹ್ಮ್. ಹ್ಮ್ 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 ಸಿ
ಸಮುದ್ರ ಪಾಚಿನ ಅದನ್ನ ಆ, ಬೆಳಿತಾರೆ.
ಹ್ಮ್. ಹ್ಮ್
ಒಂದು ಸಮುದ್ರದ ಬದಿಲಿ ಬೆಳೆದು ಅದನ್ನ ಮತ್ತೆ ಅದನ್ನ ಏನು ಸಂಸ್ಕರಣೆ ಮಾಡಿ ಅದನ್ನ ಉತ್ಪಾದನೆ ಮಾಡ್ತಾರೆ.
ಹ್ಮ್. ಹ್ಮ್. ತಯಾರು ಮಾಡ್ಲಾಗುತ್ತೆ.
ಹೌದು.
Okay sir, okay okay sir. Over all ಈಗ ನಾವು ಇಷ್ಟೊತ್ತು ಸುಮಾರು ಹೊತ್ತು ನಾವು ಚರ್ಚೆ ಮಾಡಿದ್ದೀವಿ. ಡ್ರೋನ್ಗೆ ಡ್ರೋನ್ ವಿಷಯಕ್ಕೆ ಸಂಬಂಧಪಟ್ಟಿದ್ದಾಗಿರ್ಬೋದು, nano D A P urea Neutrox ಆಗಿರ್ಬೋದು, ಆಮೇಲೆ ಸಾಗರಿಕ ಆಗಿರ್ಬೋದು, ಸುಮಾರು ವಿಷಯಗಳನ್ನ ಚರ್ಚೆ ಮಾಡಿದ್ದೀವಿ. ಸೊ ಓವರ್ ಆಲ್ ಹೇಳೋದಾದ್ರೆ ಸರ್, ಈ ನ್ಯಾನೋ ಪ್ರಾಡಕ್ಟ್ಗಳೇನಿದೆ ಇದಕ್ಕೆ ಸಂಬಂಧಪಟ್ಟಂತೆ ಓವರ್ ಆಲ್ಗೆ ಅಂದರೆ ನಮ್ಮ ರೈತರಿಗೆ ಈಸಿಲಿಯಾಗಿ ಶಾರ್ಟ್ಕಟ್ ಆಗಿ ಹೇಳೋದಾದ್ರೆ ಎಲ್ಲ ಪ್ರಾಡಕ್ಟ್ಗಳ ಬಗ್ಗೆ ಅಂದರೆ ಓವರ್ ಆಲ್ ನ್ಯಾನೋ
ನ್ಯಾನೋ ಪದ ಈಗ ನ್ಯಾನೋದಲ್ಲಿ ನಮ್ದು ಈಗ ಮೇನ್ ಆಗಿ ಬಂದಿರೋ ಪದಾರ್ಥಗಳು ಫಸ್ಟ್ ಬಂದಿದೆ ನ್ಯಾನೊ ಯೂರಿಯಾ ಬಂದಿತ್ತು.
ಹ್ಮ್. Correct.
ಅದಾದ್ಮೇಲೆ ಈಗ ನ್ಯಾನೊ ಯೂರಿಯಾ ಪ್ಲಸ್ ಅಂತ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಅದಾದ್ಮೇಲೆ ನ್ಯಾನೋ ಡಿ ಎ ಪಿ ಇದೆ. ಅದಾದ್ಮೇಲೆ ನ್ಯಾನೋ ಜಿಂಕ್ ಅಂತ ಬಂದಿದೆ, ನ್ಯಾನೋ ಕಾಪರ್ ಅಂತ ಬಂದಿದೆ.
ಹ್ಮ್ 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 ಸರ್, ನ್ಯಾನೋ ಜಿಂಕ್ ಆಗ್ಲಿ ಕಾಪರ್ ಆಗ್ಲಿ ಸಪ್ರೇಟ್ ಸಪ್ರೇಟ್ ಬಂದಿದೆ.
ಇವೆಲ್ಲ- ಹೌದು ಹೌದು ಹೌದು.
ಹಾ, ಹಾ, ಹಾ. ಅದನ್ನ ಕೂಡ ಇದ್ರ ಜೊತೆಗೆ ಬೆರೆಸ್ಬೋದಾ?
ಆರಾಮಾಗಿ.
ಜೊತೆಗೆ
ಆರಾಮಾಗಿ ಬಳಸಬಹುದು. ಅದೇ ಹೇಳಿದ್ನಲ್ಲ ಸರ್, ಒಂದು ಮಾತ್ರ ಕಾಪರ್ ಬೇಸ್ಡ್, ತಾಮ್ರ ಬೇಸ್ಡ್ ಏನು ಶಿಲೀಂಧ್ರನಾಶಕ ಫಂಜಿಸೈಡ್ ಅಂತಾರೆ, ಅದನ್ನ ಬಿಟ್ಟು ಉಳಿದಿರೋ ಎಲ್ಲಾ ಪದಾರ್ಥಗಳು ಇದ್ರ ಜೊತೆ ಮಿಶ್ರಣ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಸಮಸ್ಯೆಗಳಿಲ್ಲದೆ ಮಿಶ್ರಣ ಮಾಡಿ ಆರಾಮಾಗಿ ಬಳಸಬಹುದು.
ಹ್ಮ್. ಯಾವುದೇ ಆ, ಅಂದ್ರೆ ಯಾವುದೇ ಡೌಟ್ ಅಂತಂದ್ರೆ ಅಂಜಿಕೆ ಇಲ್ದಂಗೆ, ಯಾವುದು ಅಂಜಿಕೆ ಇಲ್ದಂಗೆ ನಾವು ಬಳಸಬಹುದು.
ಅಂಜಿಕೆ ಇಲ್ಲದೆ ಬಳಸ್ಬೋದು, ಬಳಸ್ಬೋದು. ಅಂದ್ರೆ ಪರಿ ಎಷ್ಟು ಪರೀಕ್ಷೆಗಳಾಗೆ ಅದನ್ನ ರೈತರ ತಾಕಕ್ಕೆ ಬಿಟ್ಟಿರ್ತಾರೆ ಆಲ್ರೆಡಿ. ಸೊ ಅದರಿಂದ ಯಾವ ಸಮಸ್ಯೆಗಳು ಇರೋದಿಲ್ಲ.
ಕರೆಕ್ಟ್ ಸರ್, ಕರೆಕ್ಟ್. ಅಂದ್ರೆ ಇದನ್ನ ನಮ್ಮ ಸರ್ಕಾರನೇ ಅನುಮೋದನೆ ಮಾಡಿರುವಂತದ್ದು.
ಅನುಮೋದನೆ ಮಾಡಿರುವಂತದ್ದು
ಸೊ ಹಾಗಾಗಿ ಯಾವುದೇ ಭಯ ಆಗ್ಲಿ ಅಥವಾ ಯಾವುದೇ ಅಂಜಿಕೆ ಆಗ್ಲಿ ಅಥವಾ ಯಾವುದು ಇಟ್ಕೊಳ್ದೇನೆ ರೈತರು ಬಳಸಬಹುದು ಇದನ್ನ.
ಬಳಸಬಹುದು,
ನ್ಯಾನೋ ಟೆಕ್ನಾಲಜಿಯಲ್ಲಿ ಬರುವಂತಹ ಗೊಬ್ಬರಗಳು ಆರಾಮಾಗಿ ಈಸಿಯಾಗಿ ಬಳಸಬಹುದು ಸೊ
ಬಳಸಬಹುದು, ಬಳಸಬಹುದು. ಮತ್ತೆ ಇನ್ನೊಂದು ಇನ್ನೊಂದು ಮಾಹಿತಿ ಹೇಳ್ತೇನೆ. ಈಗ ನಮ್ದು IFFCO nano urea nano D A P ಏನಿದೆ ಅಥವಾ ನಮ್ದು ಇಫ್ಕೋದು ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಮೂಟೆಗಳೇನ್ ಬರ್ತವೆ, ಯೂರಿಯಾ ಇರ್ಬೋದು, ಡಿ ಎ ಪಿ ಇರ್ಬೋದು. ಆ ಸದ್ಯಕ್ಕಂತೂ nano urea nano D A P ಇದೆ.
ಕರೆಕ್ಟ್.
ಇದನ್ನೆಲ್ಲ ರೈತರು ಏನ್ ಖರೀದಿ ಮಾಡ್ತಾರೆ, ರೈತರಿಗೆ ಒಂದು ವಿಶೇಷವಾದ ಒಂದು ಯೋಜನೆ ಇದೆ. ಅದೇನಂದ್ರೆ ಅಪಘಾತ ವಿಮೆ ಕವರ್ ಆಗುತ್ತೆ ಇದರಲ್ಲಿ.
ಅಪಘಾತ ವಿಮೆ
ವಿಮೆ ಅದ್ಯಾಕಂದ್ರೆ ಈಗ ವಿಮೆ ಅಂದ್ರೆ ಸಾಮಾನ್ಯ ಎಲ್ಲಾ ಕಂಪ್ನಿಗಳದ್ದು ಬೇರೆ ಬೇರೆ ಕಂಪ್ನಿಗಳದ್ದು ವಿಮೆ ಇದೆ. ಆ ವಿಮೆಗಳಲ್ಲಿ ಏನಂದ್ರೆ ನೀವು ಪ್ರೀಮಿಯಂ ಭರಿಸಬೇಕು, ಇಷ್ಟು ಅಂತ ಪ್ರೀಮಿಯಂ ಬರೆದ್ರೆ ನಂಗೆ ಒಂದ್ ಲಕ್ಷದ ವಿಮೆ ಇರುತ್ತೆ ಅಥವಾ ಎರಡ್ ಲಕ್ಷದ ವಿಮೆ ಇರುತ್ತೆ ಅಂತ ನಾವು ಹೇಳ್ಕೋಬಹುದು. ಬಟ್ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಯಾವ ರೈತ ಏನು ನಮ್ಮ ಸಂಸ್ಥೆ iffco ಸಂಸ್ಥೆ ಗೊಬ್ಬರ ಖರೀದಿ ಮಾಡಿದ್ರೆ ಸಾಕು, ಖರೀದಿ ಮಾಡಿ ಈಗ ಏನು ವರ್ತಕರ ಅಂಗಡಿಗಳು ಏನಿರ್ತವೆ ಅಲ್ಲಿ ಬಿಲ್ ಹಾಕ್ಸ್ಕೋಬೇಕು, ನಗದು ಬಿಲ್ ಹಾಕ್ಸ್ಕೊಂಡು ಅದ್ರಲ್ಲಿ ರೈತನ ಹೆಸರು ಮೆನ್ಷನ್ ಆಗಿರ್ಬೇಕು. ಆ ರೈತರು ಏನು ಹೆಸರು ಮೆನ್ಷನ್ ಆಗಿದೆ ಅವ್ರಿಗೆ ಗರಿಷ್ಠ ಎರಡು ಲಕ್ಷ ಇನ್ಶೂರೆನ್ಸ್ ಕವರೇಜ್ ಆಗುತ್ತೆ. Accidental, purely accidental insurance.
Accidental ಮಾತ್ರ.
ಹೌದು, ನ್ಯಾಚುರಲ್ ಡೆತ್ ಕವರೇಜ್ ಆಗಲ್ಲ.
ಆಕ್ಸಿಡೆಂಟ್
ನ್ಯಾಚುರಲ್ ಡೆತ್ ಗೆ ನಿಮ್ಗೆ ಇನ್ಶೂರೆನ್ಸ್ ಯಾವ್ದು ಕವರೇಜ್ ಆಗಲ್ಲ. ಯಾಕಂದ್ರೆ ಇದೇನಾಗುತ್ತೆ, ಈಗ ಒಂದು ಬಾಟ್ಲು ನಮ್ಮ ಸಂಸ್ಥೆ ಏನ್ ಮಾಡುತ್ತೆ ಅಂದ್ರೆ, ನಮ್ಮ ಸಂಸ್ಥೆ ಏನ್ ಮಾಡುತ್ತೆ, ಉತ್ಪಾದನೆ ಆಯ್ತು ಅಥವಾ ಮಾರ್ಕೆಟ್ ಬಂತು ಅಂದ್ರೆ ಆ ಒಂದು ಬಾಟ್ಲು ಏನು ಇನ್ಶೂರೆನ್ಸ್ ವೆಚ್ಚ ಏನಿದೆ ಅದನ್ನ ನಮ್ಮ ಸಂಸ್ಥೆ iffco ಸಂಸ್ಥೆಯಿಂದ ಇನ್ಶೂರೆನ್ಸ್ ಕಂಪನಿ ಕಟ್ಟಿರೋದ್ರಿಂದ ರೈತ ಏನ್ ತಗೊಂತಾರೆ ಅವ್ರಿಗೆ ಅಲ್ಟಿಮೇಟ್ ಬೆನಿಫಿಟ್ ಸಿಗೋ ತರ ಮಾಡ್ತಾರೆ.
ಕಂಪನಿಗೆ ಕಟ್ಟಿರೋದು ಸೊ ಸ್ನೇಹಿತರೆ, ನೀವು
ಸಂಕಟಹರಣ ಬಿಮಾ ಯೋಜನೆ ಅಂತ, ಭೀಮಾ
ಸಂಕಟಹರಣ ಬಿಮಾ ಯೋಜನೆ ಇದ್ರ ಬಗ್ಗೆ ರೈತರಿಗೆ ಅಂದ್ರೆ ಆಲ್ರೆಡಿ ಗೊತ್ತಿದೆಯಾ?
ಅಲ್ಲ, ಆಲ್ಮೋಸ್ಟ್ ಸಹಕಾರ ಸಂಘಗಳಿಗೆ ಗೊತ್ತಿದೆ. ಬಟ್ ಗೊತ್ತಿಲ್ಲ ಅಂದ್ರೂ ಹೇಳೋದೇ ಅಂದ್ರೆ ಒಂದು ಒಬ್ಬ ರೈತ ಒಂದು ವರ್ಷದಲ್ಲಿ ಏನ್ ತಗೊ ತಗೊಂತಾರೆ ಅದು ಕವರೇಜ್ ಇರುತ್ತೆ, ಒಂದು ವರ್ಷದ ಕವರೇಜ್ ಇರುತ್ತೆ. ಅದಾದ್ಮೇಲೆ ಅಂದ್ರೆ ಈ ಬ್ಲಾಕ್ ಪೀರಿಯಡ್ ಒಂದು ವರ್ಷ ಅಂತ ಹೇಳ್ತೀವಿ ಅದಕ್ಕೆ. ಆ ಒಂದು ಬಾಟ್ಲು ಅಥವಾ ಒಂದು ಚೀಲಕ್ಕೆ ಹತ್ತು ಸಾವಿರ ರೂಪಾಯಿ ಕವರೇಜ್ ಇರುತ್ತೆ. ಈಗ ರೈತ ಎಕ್ಸಾಂಪಲ್ ನಾಲ್ಕು ಬಾಟ್ಲು ತಗೊಂಡ್ರು ಅಂದ್ರೆ ಅವ್ರಿಗೆ ನಲ್ವತ್ತು ಸಾವಿರ ರೂಪಾಯಿ ಕವರೇಜ್ ಆಯ್ತು. ಅಥವಾ ನಾಲ್ಕು ಬ್ಯಾಗ್ ತಗೊಂಡ್ರು ಅಂದ್ರೆ ನಲವತ್ತು ಸಾವಿರ ಕವರೇಜ್ ಆಯ್ತು. ಎಲ್ಲ ಸೇರಿಸಿ ಈಗ ನಾನು ಡಿ ಎ ಪಿ ತಗೊಂಡಿದ್ದಾರೆ ಅಥವಾ ಹತ್ತಿಪ್ಪತ್ತಾರು ನಮ್ದು ಹತ್ತಿಪ್ಪತ್ತಾರು iffco ತಗೊಂಡಿದ್ದಾರೆ ಅಥವಾ ಇಫ್ಕೋದು ಯೂರಿಯಾ ತಗೊಂಡಿದ್ದಾರೆ, ಇಫ್ಕೋದು ಡಿ ಎ ಪಿ ತಗೊಂಡಿದ್ದಾರೆ, ಅವೆಲ್ಲ ಸೇರಿಸಿ ಇಪ್ಪತ್ತು ಇಪ್ಪತ್ತಾದ್ರೆ ಇಪ್ಪತ್ತು ಕವರೇಜ್ ಬರುತ್ತೆ, ಎರಡು ಲಕ್ಷ ಕವರೇಜ್ ಆಗುತ್ತೆ. ನೀವು ಇಪ್ಪತ್ತೈದು ಆದ್ರೂ ನಾವು ಎರಡೇ ಲಕ್ಷ, ಗರಿಷ್ಠ ಎರಡು ಲಕ್ಷ ಕವರೇಜ್.
ಸೊ ಇಷ್ಟೆಲ್ಲ ಫೆಸಿಲಿಟಿ ಇದೆ ಅಂದ್ರೆ ಇನ್ಶೂರೆನ್ಸ್ ವೈಸ್.
ಹೌದು.
ಸೊ ಸ್ನೇಹಿತರೆ, ಇಷ್ಟೊತ್ತು ನೀವು ನೋಡಿರ್ಬೋದು. ಅಂದ್ರೆ ಈ ವಿಷಯದಲ್ಲಿ ಅಂದ್ರೆ ಇನ್ಶೂರೆನ್ಸ್ ಬಗ್ಗೆ ನಾನು ಹೊಸದಾಗಿ ಕೇಳ್ತಾ ಇದ್ದೀನಿ. ಸರಿ, thank you sir, ನಾನು ಕೇಳದೇ ಇರೋ ಕ್ವಶನ್ ನೀವು ಉತ್ತರ ಕೊಟ್ಟಿದ್ದೀರಿ. <laughs> ಸೊ ಹಾಗಾಗಿ ಸ್ನೇಹಿತರೆ, ಇದೊಂದು ವಿಷಯ ನೀವು ಗಮನ ಕೊಡ್ಲಿ ಕೊಡ್ರಿ. ಎಲ್ಲಿ ನಿಮ್ಮ ಯಾವ ಡೀಲರ್ ಹತ್ರ ನೀವು ಪರ್ಚೇಸ್ ಮಾಡ್ತೀರಿ ಅದ್ರ ಬಗ್ಗೆ ಇದ್ರ ಬಗ್ಗೆ ಒಂದು ಸಣ್ಣದಾಗಿ ನೀವು ಎನ್ಕ್ವೈರಿ ಮಾಡ್ಬೋದು ಇನ್ಶೂರೆನ್ಸ್ ಬಗ್ಗೆ. ಆಮೇಲೆ ಅದರ ಜೊತೆಗೆ ಓವರ್ ಆಲ್ ಆಗಿ ನಮ್ಮ ಸರ್ ಆ, ಸ್ನೇಹಿತರೆ, ಇಷ್ಟೊತ್ತು ಆ, ಸುಮಾರು ವಿಷಯಗಳ ಬಗ್ಗೆ, ನಾನು ಕೇಳಿರೋ ಕ್ವಶನ್ಗಳ ಬಗ್ಗೆ ಆ, ವಿಸ್ತಾರವಾಗಿ ನಮ್ಮ ಸರ್ ನಮಗೆ ಉತ್ತರ ಕೊಟ್ಟಿದ್ದಾರೆ. ನಿಮಗೆ ಏನೇ ಕ್ವಶನ್ಗಳಿದ್ರೂ ಕೂಡ ಆ, ನಮ್ಮ ಡೀಲರ್ಸ್ ಇರ್ಬೋದು ಅಥವಾ ನಮ್ಮ ಕೃಷಿ ಅಧಿಕಾರಿಗಳು ಇರ್ತಾರೆ ಇರ್ತಾರೆ ಸೊ ಇವುಗಳ ಬಗ್ಗೆ ನೀವು ಡೀಟೇಲ್ ಆಗಿ ನೀವು ತಿಳ್ಕೊಬೋದು. ಆಮೇಲೆ ನಮ್ಮಲ್ಲಿ ನಿಮ್ಮ ಆ, ಏನೇ ಸಂದೇಹಗಳಿದ್ರೂ ಕೂಡ ನಮ್ಮ ವಿಡಿಯೋ ಕೆಳಗಡೆ ನಮ್ಮ ಕಮೆಂಟ್ ಬಾಕ್ಸ್ ಇರುತ್ತೆ, ಅದರಲ್ಲಿ ನೀವು ಪ್ರಶ್ನೆಗಳನ್ನ ಕೂಡ ಮಾಡ್ಬೋದು. ಸೊ ನಿಮ್ಮ ಪ್ರಶ್ನೆಗಳು ಯಾವುದೇ ಇದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟ ವಿಡಿಯೋ ನಾನು ಮಾಡಿ ನಿಮಗೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ ಅಂತ ಹೇಳ್ತಾ, ಆ, ಇಷ್ಟೊತ್ತು ನಮಗೆ ನನ್ನ ನಮ್ಮ ಪ್ರಶ್ನೆಗಳಿಗೆ, ಪ್ರತಿಯೊಂದು ಪ್ರಶ್ನೆಗಳಿಗೆ ಆ, ಅಷ್ಟು ಮ್, ಅಂದರೆ ಪೇಷನ್ಸ್ಫುಲಿ ನಮಗೆ ಉತ್ತರಗಳನ್ನ ಕೊಟ್ಟಿದ್ದಾರೆ. ಆ, Subrahmanya sir, thank you very much.
Thank you.
ತುಂಬ ವಿಷಯಗಳನ್ನ ನಮಗೆ ತಿಳ್ಕೊಂಡಿದ್ದೀವಿ ಇವತ್ತು. ಸೊ ಸ್ನೇಹಿತರೆ, ನಮ್ಮ ಈ ವಿಡಿಯೋ ನಿಮಗೆ ಎಲ್ಲಾದರೂ ಒಂದು ಕಡೆ ಹೆಲ್ಪ್ ಆಗಿದೆ ಅಥವಾ ಉಪಯೋಗ ಆಗಿದೆ ಅನ್ನೋದಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಚಾನಲ್ ಏನು ವಿಡಿಯೋ ಇದೆ ಲೈಕ್ ಮಾಡಿ. ಆಮೇಲೆ ನಿಮ್ಮ ಸ್ನೇಹಿತರಿಗೆ ಅಥವಾ ನಮ್ಮ ರೈತರು ಯಾರಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ವಿಷಯಗಳು ಆ, ಆದಷ್ಟು ನಾವು ಶೇರ್ ಮಾಡ್ಕೊಳ್ಳೋದ್ರಿಂದ ಅರ್ಥ ಆಗತ್ತೆ ಅಥವಾ ನೋಡ್ತಾರೆ. ಸುಮಾರು ಜನ ಗೊತ್ತಿರಲ್ಲ, ಕೆಲವೊಬ್ಬರಿಗೆ ಓದಕ್ಕೆ ಬರುತ್ತೆ, ಕೆಲವೊಬ್ಬರಿಗೆ ಓದ್ಲಿಕ್ಕೆ ಬರಲ್ಲ. ಸೊ ಕೆಲವರಿಗೆ ಓದ್ಲಿಕ್ಕೆ ಬಂದರೂ ಕೂಡ ಅಷ್ಟೊಂದು ಪೇಷನ್ಸ್ ಇರಲ್ಲ, ಸಮಯ ಇರಲ್ಲ. ಸೊ ಎಲ್ಲೋ ಒಂದ್ ಕಡೆ ಕೂತ್ಕೊಂಡು ವಿಡಿಯೋ ನೋಡ್ತಾರೆ. ಸೊ ಹಾಗಾಗಿ ಆ, ಎಷ್ಟು ಅಂದ್ರೆ ಸುಮಾರು ವಿಷಯಗಳಿದೆ. ಅಂದ್ರೆ ನ್ಯಾನೋ ಡಿ ಎ ಪಿಗಳು, ಆಮೇಲೆ ನ್ಯಾನೋ ಡಿ ಎ ಯೂರಿಯಾ ಆಗಲಿ, ಈ ನ್ಯಾನೋ ಟೆಕ್ನಾಲಜಿಯಲ್ಲಿ ಬರುವಂತಹ ಏನು ಪ್ರಾಡಕ್ಟ್ಸ್ ಇದೆ ಅಷ್ಟೊಂದು ಪರಿಣಾಮಕಾರಿಯಾಗಿ ಇರಲ್ಲ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿನೇ ನಾನು ಒಂಥರ ಸೀರೀಸ್ ಥರ ಮಾಡ್ತಿದ್ದೀನಿ. ಸೊ ದಯವಿಟ್ಟು ಸ್ನೇಹಿತರೆ, ಇದು ವಿಡಿಯೋನ ದಯವಿಟ್ಟು ಶೇರ್ ಮಾಡಿ ಮಾಡ್ಕೊಳ್ಳಿ. ಆಮೇಲೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ, ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you sir.
Thank you.
Super.